ಗೌರಿಬಿದನೂರು ತಾಲೂಕಿನ ಡಿಪಾಳ್ಯ ಗ್ರಾಮ ಪಂಚಾಯಿತಿಗೆ ಕಾರ್ಯನಿರ್ವಹಣಾಧಿಕಾರಿಗಳಾದ ಹೊನ್ನಯ್ಯರವರು ಭೇಟಿ ನೀಡಿ ಎಲ್ಲ ಅಂಗಡಿ ಮುಂಗಟ್ಟುಗಳು ಪರಿಶೀಲಿಸಿದರು. ತದನಂತರ ಮಾತನಾಡಿ, ಗ್ರಾಮೀಣದಲ್ಲಿ ವಾಸಿಸುವ ಪ್ರತಿಯೊಬ್ಬ ನಾಗರಿಕನಿಗೂ ಸುಸ್ಥಿರ ನೈರ್ಮಲ್ಯ ಒದಗಿಸುವ ಉದ್ದೇಶದಿಂದ ಸ್ವಚ್ಛ ಭಾರತ್ ಮಿಷನ್ ಯೋಜನೆಯನ್ನು ಅನುಷ್ಠಾನ ಮಾಡಲಾಗಿದೆ. ಆದ್ದರಿಂದ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು ಸ್ವಚ್ಛತೆ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಿ ಸ್ವಚ್ಛತೆ ಕಾಪಾಡಬೇಕು ಎಂದರು. ಅದೇ ರೀತಿ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಅಂಗಡಿ ಮಳಿಗೆಗಳಿಗೆ ಬಾಡಿಗೆ ವಿಧಿಸಬೇಕು ಹಾಗೂ ಅಂಗಡಿಗಳಿಗೆ ಕಂದಾಯ ವಸೂಲು ಮಾಡುವಂತೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಅಲ್ಲಿನ ಗ್ರಾಮಸ್ಥರನ್ನು ಪಂಚಾಯಿತಿ ಅಭಿವೃದ್ಧಿ ಬಗ್ಗೆ ಕೇಳಿದಾಗ, ಈಗಿನ ಅಧ್ಯಕ್ಷರು ಆದ ಮೇಲೆ ನಮ್ಮ ಪಂಚಾಯಿತಿ ಅಭಿವೃದ್ಧಿಯತ್ತ ಸಾಗುತ್ತಿದೆ ಎಂದರು. ಹೊನ್ನಯ್ಯ ಸಾಹೇಬರು ಮಾತನಾಡಿ, ಇನ್ನಷ್ಟು ಅಭಿವೃದ್ಧಿ ಮಾಡಿ 3 ವರ್ಷಗಳ ಒಳಗೆ ಸಂಪೂರ್ಣ ಅಭಿವೃದ್ಧಿ ಆಗಲಿದೆ ಎಂದರು. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಧ್ಯಕ್ಷರು ಮಾತನಾಡಿ, ಇಂದಿನ ಅಧಿಕಾರಿಗಳು ಇದ್ದಾಗ ಹಣ ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ವ್ಯವಸ್ಥಾಪಕರಾದ ಬಾಲಕೃಷ್ಣರವರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ನಾಗೇಂದ್ರರವರು ಹಾಗೂ ಪಂಚಾಯತ್ ಅಧ್ಯಕ್ಷರಾದ ಟಿ ಗಂಗರಾಜು, ಉಪಾಧ್ಯಕ್ಷರಾದ ರಂಗನಾಥಗೌಡ, ಗ್ರಾಮಸ್ಥರಾದ ಮೂರ್ತಿ, ಮೋಹನ್ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ರಮಾಮಣಿ.
ಈಗ ಅರ್ಜಿ ಇಸ್ಕೊಳ್ಳೋದು ಇವರು DO ಇವ್ರಿಗೆ ಅರ್ಜಿ ಬಿಲ್ ಕಲೆಕ್ಟರ್. DO ಅವ್ನು ಇಲ್ಲೇ ಇರ್ತಾನೆ.
ಇಲ್ಲೇ ಆಫೀಸಲ್ಲಿ.
ಇವನು ಫೀಲ್ಡ್ ವರ್ಕ್, ಅವ್ನಿಗೆ ಅರ್ಜಿ ಇಸ್ಕೊಳ್ಳೋದು? ಈ ಇದನ್ನ ಹಾಕಿ OMR ಯಾರು ಬೇರೆ ಕೆಲಸ.
ಈಗ ನಮ್ಮ ಸಾರ್ಗಳು ಬರಲ್ಲ. ಅದ್ರ ಜೊತೆ ನಮ್ಗೆ ಸಪ್ರೇಟ್ ಒಳ್ಳೆ
ಈ ಸ್ವತ್ತು ಡ್ಯೂಟಿ ಮಾಡಕ್ಕೆ ಒಬ್ರು ಬೇಕು.
ಅವ್ರಿಗೊಬ್ರು ಬೇಕು.
ನಾನು ಮಾಡ್ತಾರೆ.
ಈಗ ಅವ್ರೇನ್ ಮಾಡ್ತಾರೆ ಅಂದ್ರೆ ಇವ್ರು
ರೆವಿನ್ಯೂ ಕಲೆಕ್ಟ್ ಆಗಬೇಕು ಅಂದ್ರೆ 99.9% ಈ ಸ್ವತ್ತುಗಳಿಂದ ಇಲ್ಲಿ ರೆವಿನ್ಯೂ ಬರಬೇಕು ಅಂದ್ರೆ 99.9% ಇಲ್ಲಿ ಸ್ವಂತ ಅವರೇ ಬಂದು ದುಡ್ಡು ಕಟ್ಟಬೇಕು ಅಂತಂದ್ರೆ ಈ ಸ್ವತ್ತುಗಳಿಂದಲೇ ಬರುತ್ತೆ ಸರ್.
ಇವ್ರನ್ನ ಇವ್ರು ಹೋಗಲ್ಲ ಸರ್. ಅವ್ರು ಬಂದು ಇಲ್ಲಿ ಕಟ್ಟಿದ್ರೆ ಕಟ್ಟಿಸ್ಕೊಂತಾರೆ, ಇಲ್ಲ ಅಂದ್ರೆ ಆಚೆಗೆ ಹೋಗಲ್ಲ.
ಇಲ್ಲಿ ಕಲೆಕ್ಟ್ ಆಗ್ಬೇಕು.
ಈಗ ನಾವು ಬಂದಿರೋದ್ರಿಂದ ಸ್ವಲ್ಪ ಬರ್ತಾ
ಅದು ಬಿಟ್ಟರೆ ಬೇರೆ ಸೋರ್ಸ್ ಇಲ್ಲ ನಮಗೆ.
ಸರ್, ವಾಲಂಟಿಯರ್ ಬಂದು ಕಟ್ಟೋದಾರ ಮಾಡಿದ್ವಿ ಸರ್.
ಇದ್ದಾರೆ.
ವಾಲಂಟಿಯರೇ ಬರ್ತಾರೆ ಸರ್ ಅವರು.
ಆ ಈ ಸ್ವತ್ತುಗಳ ಪ್ರಾಬ್ಲಮ್ ಆದ್ರೆ ನಮ್ಗೆ ಇಲ್ಲಿ ರೆವಿನ್ಯೂ ಪ್ರಾಬ್ಲಮ್ ಇರೋದು. ಈ ಸ್ವತ್ತುಗಳೊಂದು ಕರೆಕ್ಟಾಗಿ ನಡೀತಾ ಇದ್ರೆ ಈ ಒಂದು ವಾರಕ್ಕೆ 10 ಈ ಸ್ವತ್ತಾದ್ರೂ ಮಾಡಿದ್ರೆ ಕನಿಷ್ಠ ಪಕ್ಷ ಒಂದು 80,000ರಿಂದ 90,000 ಕಲೆಕ್ಟ್ ಆಗ್ತಾ ಇದೆ ಬ್ಯಾಲೆನ್ಸ್.
ಪಂಚಾಯತಿಗೆ ಬಂದಿರೋ ಅನುದಾನ ಇಲ್ಲಿ ಖಾಲಿ ಆಗಿಬಿಟ್ಟಿದೆ ಸರ್. ಇವಾಗ ಅಂಗನವಾಡಿ ಕಟ್ಟಡ ಆಗಬೇಕು ಬಚ್ಚಲಹಳ್ಳಿಯಲ್ಲಿ. ಮತ್ತೆ ಅಮೃತ್ ಸರೋವರ ಅಂತ ಹೇಳ್ಬಿಟ್ಟು ಅವ್ರು ಕೆಲಸ ಮಾಡಿದ್ರು, ಅವ್ರಿಗೆ ದುಡ್ಡು ಕೊಡಬೇಕು. ಎರಡು ದುಡ್ಡು ಖಾಲಿ ಆಗಿದೆ.
ಇಲ್ಲ, ಅಮೃತ್ ಸರ್ ಅವರು ಮೊದಲೇ.
ಮುಂಚಿತವಾಗಿ ಖಾಲಿ ಮಾಡಿದ್ದಾರೆ. ಅಂಗನವಾಡಿ
ಅಲ್ಲಿಗೂ ಈಗ ನಾವು 2 ಲಕ್ಷ
ಅಶ್ವಥ್ ನಾರಾಯಣ್ ಅಂತ ಇದ್ರು, ಮತ್ತೆ ಅವರಾದ್ಮೇಲೆ ಶ್ರೀನಿವಾಸ, ಅವರಿಬ್ಬರು ಪೀರಿಯಡ್ ಅಲ್ಲಿನೂ ಖಾಲಿ ಆಗಿದೆ. ಅದು ವಿತೌಟ್ ಬೇಕಾದ್ರೆ ರೆಗ್ಯುಲೇಷನ್ ಬುಕ್ ಅಲ್ಲಿ ನೋಡಿ ನೀವು. 6 ಮಂತ್ಸ್ ಆದ್ರೂ ಮೀಟಿಂಗ್ ಮಾಡಿಲ್ಲ.
ಸರ್,
ನಾವು ಪ್ರೆಷರ್ ಹಾಕಿ, ನಾವು ಮೆಂಬರ್ಗಳು ಪ್ರೆಷರ್ ಹಾಕಿ ಮೀಟಿಂಗ್
ಇಷ್ಟೊತ್ತಿಗೆ ಟೋಟಲ್ ನಮ್ಮ ಬಾಡಿ ಇಷ್ಟು ವರ್ಷ ಆಯ್ತು, ಬರೀ ಒಂದು ಗ್ರಾಮ ಸಭೆ ಮಾಡಿದ್ದಾರೆ. 6 ತಿಂಗಳು ಒಂದು ಗ್ರಾಮ ಸಭೆ ಆಗ್ಬೇಕಾಯ್ತು.
ನಾವು ಬಂದಾಗ
ಬರೀ ಕೇವಲ ಒಂದು ಒಂದು ಗ್ರಾಮ ಸಭೆ, ಆಮೇಲೆ ವಾರ್ಡ್ ಸಭೆ ಒಂದು, ಅಷ್ಟು ಬಿಟ್ಟರೆ ಈವರೆಗೂ ಒಂದು ಸಭೆಗಳು ಆಗಿಲ್ಲ ಸರ್.
ತಿಂಗಳು ಸಾಮಾನ್ಯ
ಇಲ್ಲಪ್ಪ, ಶೆಡ್ಯೂಲ್ ಮಾಡ್ತಿರಲ್ಲ, ಪ್ರತಿ ಮಂತ್ ತಿಂಗಳು ಸಾಮಾನ್ಯ ಸಭೆ ಶೆಡ್ಯೂಲ್ ಮಾಡ್ತಿರಲ್ಲ.
ಈಗ ನಾವೆಲ್ಲ ಓಕೆ ಬಟ್ ಅದು
ಹಾ.
ಸರ್, ಮಹಿಳಾ ದಿನಾಚರಣೆ ಆಯ್ತು, ಮಕ್ಕಳ
ಬ್ಯಾಕ್ 6 months, 12 months, ವರ್ಷಕ್ಕೆ ಒಂದೇ ಮೀಟಿಂಗ್ ಆಗಿರೋದು.
ಈಗ ನಾನು ಫೋರ್ ಮಂತ್ಸ್ ಏನಾಯ್ತು, ಯಾವ್ದು pending ಇಟ್ಟಿರ್ಲಿಲ್ಲ.
Sir, March April, May continuous ಸಾಮಾನ್ಯ ಸಭೆ ಕಂಟಿನ್ಯೂಸ್
ಈಗ ನಾವೇನು ಅಂತ ಜನರಿಗೆ ಕೆಲಸ ಮಾಡ್ಬೇಕು ನಾವು ಅಷ್ಟೇ. ಈಗ ನಮ್ಮನ್ನ ಕೂಡ್ಸಿರೋದು ಕೆಲಸ ಮಾಡ್ತಾರೆ. ನಮಗ್ ಕೆಲಸ ಆದ್ರೆ ಸಾಕು. ನಾನು ಸಾರ್ ಅಷ್ಟೇ ಹೇಳೋದು, ಯಾವ ಮೀಟಿಂಗ್ ಆಗಲಿ ಇಮಿಡಿಯೇಟ್ಲಿ ಕಾಲ್ ಮಾಡಿ. ನಾವು ನಾಳೆ ಇಕ್ಕೋದು ನಾಳೆ ಇಕ್ಕೋದು.
ಪ್ರತಿಯೊಂದು ಇಲ್ಲೇ ಡಿಸ್ಕಸ್ ಮಾಡ್ತೀವಿ ಸರ್. ಸುಮಾರು ಹಳೆ
ನಾವು
ಈಗೆಲ್ಲ
ಬಾಕಿಗಳು ತುಂಬಾ ಪೇಮೆಂಟ್ಸ್ ಇದೆ ಸರ್.
ಸರ್, ನಾವು ಮೀಟಿಂಗ್ ಅಲ್ಲಿ
ಸರ್, ನೀವು ಕಲೆಕ್ಟ್ ಮಾಡಿ 2.5 ಲಕ್ಷ ರಿಸರ್ವ್ ಮಾಡಿದ್ವಿ ಸರ್.
ಸರ್, ಈಗ 2 ಲಕ್ಷ ಕೊಡ್ತಾ ಇದ್ವಿ ಅಮೃತ್ ಸರೋವರ್ಗೆ. ನಾನು 1 ರೂಪಾಯಿ ಖರ್ಚು ಮಾಡಿ ಏನೇನೋ ಮಾಡಿ ರಿಸರ್ವ್ ಮಾಡಿ ಅವ್ರಿಗೆ 2 ಲಕ್ಷ ಚೆಕ್ ರೂಪದಲ್ಲಿ ಕೊಡ್ತಾ ಇದ್ವಿ.
ಬೇರೆದಕ್ಕೆ SC ST ಫಂಡಿಗೆ 50,000 ಇದು ಮಾಡಿದ್ವಿ ಸರ್. ಇವಾಗ 2 ಲಕ್ಷ ಅವ್ರಿಗೆ ಅಮೃತ್ ಸರೋವರ್ಗೆ ರಿಸರ್ವ್ ಮಾಡಿದ್ವಿ.
ಯಾರ್ಯಾರು ಅನುದಾನ ಕೊಡ್ಬೇಕು ಅವ್ರಿಗೆಲ್ಲ
ಇವ್ರ ಹೆಸರೇ
ನಂಬರ್ ಒನ್ ಅಕೌಂಟ್ ಅಲ್ಲೇ ಕೊಡ್ಬೇಕದು.
ಕೊಡ್ತಾನೆ ಇದ್ದೀವಿ.
ನಂಬರ್ ಒನ್ ಅಕೌಂಟ್ ಇಂದಾನೆ ಇವನ್ ಇಲ್ಲಿಂದ ಕಲೆಕ್ಟ್
ಇನ್ನೊಂದು 2 ಲಕ್ಷ ಬೇರೆ ಕೆಲಸಗಳಿಗೆ ಇಟ್ಕೊಂಡು
ಈಗ ಕಲೆಕ್ಟ್ ಮಾಡಿರೋ ದುಡ್ಡು ಈಗ SC ಕೊಟ್ಟು ಅದಕ್ಕೆ ಇವ್ರಿಗೂ 2 ಲಕ್ಷ ಈಗ ರಿಸರ್ವ್ ಇಟ್ಟಿದ್ದೀವಿ.
like 3 months.
ರಿಸರ್ವ್ ಇಟ್ಟಿದ್ದೀವಿ ಸರ್.
ನಾವೇನಕ್ಕೂ ಬಳಸ್ತಾ ಇಲ್ಲ ಅದು. ಯಾಕಂದ್ರೆ ನಮ್ ಕೆಟ್ಟ ಹೆಸರು ಬೇಡ.
ಇಲ್ಲ ಇಲ್ಲ, ಖಂಡಿತ ಹಿಂದೆ ಮಾಡಬಾರ್ದಾಯ್ತು. ಅದೇ ನಮ್ಗೆ ಹೆಂಗ್ ಮಾಡ್ತಾರೆ?
ಏನ್ ಮಾಡಿದಾರೋ ಅದು ನಮ್ಗೆ
Sir, without
ಅದೇಂತ PDO ಇದು ಮಾಡಿದ್ರು,
ಗೊತ್ತಿಲ್ಲ.
information, without ಸದಸ್ಯರು ಗೊತ್ತೇ ಇಲ್ದಂಗೆ ಸುಮಾರು ಅಂದ್ರೆ 28 ಲಕ್ಷ ಖರ್ಚು ಮಾಡಿದ್ದಾರೆ.
ಆಪ್ಷನ್ ಬಾಲಿಂದ ಮಾಡಿದ್ದಾರೆ
ಬೇಕಾದ್ರೆ ನೀವು ಸ್ಟೇಟ್ಮೆಂಟ್ ತರಿಸ್ಕೊಂಡು, 28 ಲಕ್ಷ ವಿತೌಟ್ ಮೀಟಿಂಗ್.
ಒಂದು ಒಂದು ಕಂಪ್ಲೇಂಟ್
ನಾನು
ಒಂದು 20 ಇದೇ ಬರ್ತಾರೆ ಇವ್ರು ಶ್ರೀನಿವಾಸ ರೆಡ್ಡಿ ಬರ್ತಾರೆ, 4 ಲಕ್ಷ
ಎಲ್ಲ ಅದನ್ನು ಮ್ಯಾಚ್ ಮಾಡ್ತಾ ಇದ್ದೀನಿ ಸರ್ ನಾನು. ಏನ್ ಮಾಡಕ್ಕಾಗುತ್ತೆ?
ನಿಯರ್ಲಿ ನಿಯರ್ಲಿ ಎಲ್ಲಾ ಬಿಲ್ಗಳು ಮಾಡ್ಬೇಕು ಅಂದ್ರೆ 50 ಲ್ಯಾಕ್ಸ್ ಅಬೋ ಇರ್ಬೇಕು.
ಕೊಟ್ರು ಸರ್. ಅಲ್ಲ ಸರ್, ಅದು ಒಂದು ಸಮಸ್ಯೆ ಆಗಿದೆ ಸರ್, ಸಬ್ಮಿಷನ್ ಸರ್ ನಮ್ಮ ಹತ್ರ ಒಂದು ಸಮಸ್ಯೆ ಆಗಿದೆ ಸರ್ ಪಂಚಾಯತಿಯಲ್ಲಿ.
ನಾನು ಅದಕ್ಕೆ ಇಷ್ಟು ಸ್ವಲ್ಪ ಸ್ವಲ್ಪ ಕೊಟ್ಕೊಂತೇನೋ.
ಸರ್, ಒಂದು ಪಂಚಾಯತ್ ಒಂದು ಸಮಸ್ಯೆ ಆಗಿದೆ ಸರ್.
ನಾನು ಪಂಚಾಯತಿ ಇವತ್ತವರೆಗೂ ನೋಡು, ಯಾರು ತರ ಏನಕ್ಕೂ ಬಿಡ್ತಾ ಇರ್ಲಿಲ್ಲ. ಕ್ಲೀನಾಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ವಿ.
ಪ್ಯಾಚಪ್ ಮಾಡ್ತಾ ಇದ್ರು ಸರ್.
ಬಂದ್ರ ಇಮಿಡಿಯೇಟ್ಲಿ ಏನೋ ಆಗೋ ಕೆಲಸ ಮಾಡ್ತಾ ಇದ್ವಿ, ಬರ್ತಾ ಇದ್ವಿ.
ನಮ್ಮಲ್ಲಿ ಸಾರ್, ಕಸ ವಿಲೇವಾರಿ ಘಟಕ ಅದೊಂದು ಪರಿಣಾಮಕಾರಿಯಾಗಿ ಆಗಿದ್ರೆ ಅಲ್ಲೊಂದು ಸ್ವಲ್ಪ ರೆವಿನ್ಯೂ ಬರೋದು. ಅದು ಹಂಗೆ ತಟ್ಟ ಏನೂ ಇಲ್ಲ, ಕೆಲಸನೇ ಆಗ್ತಾ ಇಲ್ಲ.
ಏ, ಅಲ್ಲಿ ಹೋಗಿ ನೋಡೋಣ
ಅಲ್ಲಿ ಹೋದ್ರೆ ಸರ್ ಅದು ಎಡವಟ್ಟಾಯ್ತು
ರಾಮಣ್ಣ.
ಅಲ್ಲಿ ಹೋಗಲ್ಲ ಸರ್.
ಅಲ್ಲಿ ಸ್ಪಾಟ್, ಅದು ವೇಸ್ಟ್.
ಕೆರೆಯಲ್ಲೇ ರೋಡ್ ಆಗಿರೋದು, ಅಲ್ಲಿ ಹೋಗೋದು.
ನಮ್ಮ ವೆಹಿಕಲ್ ಎಲ್ಲ ರೆಡಿ ಆಗಿದೆ ಸರ್.
ಕೆರೆ ನೀರ್ ಬಂತು ಅಂತಂದ್ರೆ
ರೋಡೇ ಇಲ್ಲ ಸರ್.
ಅದು ಪಾಯಿಂಟ್
ಅದೇ ಈಗ ಅದೇ ಇದನ್ನ ಹೇಳಿದ್ರೆ ನೀವು ಅಂತಂದ್ರ ಈಗ ಅದು ಒಂದ್ ಅದೇ ಅಲ್ಲ.
ಅಲ್ಲ ಸರ್, ನಾವು
ಮೂರು.
ನಮ್ಗೆ ಇನ್ನೆಲ್ಲ ತೋರಿಸ್ಬಿಟ್ರೆ ಅಲ್ಲಿ ಆರಾಮ.
ಇದು ಸಾರ್, ಇಲ್ಲಿ ಕಸ ವಿಲೇವಾರಿ ಘಟಕಗಳು
ಇಲ್ಲ, ಅದು ಮುಂಚೆನೆ ನೀವು PC ಮುಂಚೆನೆ ಹೇಳ್ಬೇಕಾಗಿತ್ತು ಈ
ಅದು ಎಡವಟ್ಟಾಯ್ತು.
ಅಲ್ಲ ಸಾರ್, ಕಸ ವಿಲೇವಾರಿ ಘಟಕಗಳು ಈಗಾಗಲೇ ತಾಲೂಕಾದ್ಯಂತ ಇದೆ.
ನಮಗೂ ಗೊತ್ತಿಲ್ಲ ಸರ್ ಅವ್ರು.
ಬಟ್ ನೆಪ ಮಾತ್ರಕ್ಕೆ ಅವರು ಪೋಸ್ಟ್ ಮ್ಯಾನ್ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ತಗೊಂಡಿರ್ತಕ್ಕಂಥ ಏನು ಕಸ ಇದೆ, ಅಲ್ಲಿ ಹೋಗ್ತಾ ಇದಾರೆ, ಅಲ್ಲಿ ಹಾಕ್ತಾ ಇದಾರೆ, ಬರ್ತಾ ಇದಾರೆ ಅಷ್ಟೇ. ಅದನ್ನ ಸೆಗ್ರಿಗೇಷನ್ ಮಾಡೋದಾಗ್ಲಿ, ಯಾವ ಮೆಟೀರಿಯಲ್ ಹೆಂಗೆ ಅಂತ ಹೇಳ್ಬಿಟ್ಟು ಡಿವೈಡ್ ಮಾಡಿದ್ದಿದ್ರೆ.
ಇಲ್ಲ, ಸೆಗ್ರಿಗೇಷನ್ ನಾನು ಮೊನ್ನೆ ಹುಡುಗರ್ಗೆ ಹೋಗಿದ್ದೆ, ಹುಡುಗರು ಸೆಗ್ರಿಗೇಷನ್ ಎಲ್ಲ ಆಗಿದೆ.
ಅಲ್ಲಲ್ಲ, ಕೆಲವು ಪಂಚಾಯತಿಗಳು ಆಗ್ತಾ ಇದೆ ಸರ್, ಕೆಲವರು ಪೋಸ್ಟ್
ಬಟ್ ಇಲ್ಲ, ನಾನು ಅದನ್ನ ಪಂಚಾಯತಿ ವೈಸ್ ಎಲ್ಲಿ ಕ್ಲಸ್ಟರ್ ಇದೆಯಲ್ಲ, ಅದಕ್ಕೊಂದು ಮೀಟಿಂಗ್ ಶೆಡ್ಯೂಲ್ ಮಾಡ್ತೀವಿ. ಎಲ್ಲ ಏನೋ ಒಂದು ಕೋಆರ್ಡಿನೇಷನ್ ತರ್ತಾ ಇದೆ. ಏನೋ ಈ ಮೂರು ಮೂರು ಪಂಚಾಯತಿಗಳು ಕ್ಲಸ್ಟರ್ ಇದ್ರೆ ಮೂರು ಪಂಚಾಯತಿಯವರು ಎಲ್ಲದನ್ನು ಡಿವೈಡ್ ಮಾಡ್ಕೋಬೇಕು.
ಅದೇ ಸರ್, ಈ ಸಂಗಮಗಳು. ಹಾಂ,
ಕರೆಂಟ್ ಬಿಲ್ ಆಗ್ಲಿ, ಆಮೇಲೆ ಅಲ್ಲಿರೋ ಎಂಪ್ಲಾಯೀಸ್ ಎಲ್ಲದನ್ನು ಡಿವೈಡ್ ಮಾಡ್ಕೋಬೇಕಾಗುತ್ತೆ. ಸೊ ಆ ಕೆಲಸ ಆಯ್ತು ಅಂತಂದ್ರೆ ನಾವು
ಇಲ್ಲಿ ಉದ್ಗೂರ್ ಹತ್ರ, ಇಲ್ಲಿಗೆ ಬಹಳ ಹತ್ರ ಇದೆ ಸರ್ ಮೂರು ಪಂಚಾಯತಿಗಳು. ಬಿ ಬೊಮ್ಮಸಂದ್ರ, ದೀಪಾವಳಿ, ಉದ್ಗೂರಿಗೆ ತುಂಬಾ ನಿಯರ್ ಇದೆ, ಇಲ್ಲಿ ಚೆನ್ನಾಗಿದೆ ಇಲ್ಲಿ ಸೈಡ್.
ಇಲ್ಲಾಂದ್ರೆ ನಮ್ಗೆ ಆರಾಮ ವೆಹಿಕಲ್
ನಿಯರ್ ಇದೆ ಸರ್. ಇಲ್ಲಿ ಕೊಟ್ಟಿದ್ರೆ
ಅದು ಬಿಟ್ಟು
ಆರಾಮಾಗಿ ಹೋಗ್ತಾರೆ.
ಕಳಿಸಿ
ಯಾವ್ದು?
ಮುಂಚೆ
ಬಟ್ ನಾವು ಕ್ಲಸ್ಟರ್ ಚೇಂಜ್ ಮಾಡೋದು.
ಹುಡುಗರು
ಹುಡುಗರು.
ನೀವು ಹೇಳಿದ್ರೆ ನಿಯರ್ ಇದೆ, ಇಲ್ಲಿಗೆ ಚೇಂಜ್ ಮಾಡಿ ಅಂತ.
ಇಲ್ಲಿ 10 ಕಿಲೋಮೀಟರ್ಸ್ ಆಗುತ್ತೆ ಸರ್ ದೀಪಾವಳಿ ರಾಮಪುರ.
ಯಾವ್ದು?
ಇದಾದ್ರೆ 3 ಕಿಲೋಮೀಟರ್ಸ್.
ಸರ್, ಅದೇ ಏನಂದ್ರೆ ಇನ್ಕನ್ವೀನಿಯನ್ಸ್ ಯಾವಾಗ ಮಳೆಗಾಲದಲ್ಲಿ ಆಗುತ್ತೋ ಆ ಟೈಮಲ್ಲಿ ಹುಡುಗರು ಯೂನಿಟ್ಗೆ ಕೊಡೋತಾರೆ ಸರ್.
10 ಕಿಲೋಮೀಟರ್ ಅಲ್ಲ ಸರ್.
ಬೇರೆ ಟೈಮಲ್ಲಿ ಕಂಟಿನ್ಯೂಸ್ ಆಗಿ ಅಲ್ಲಿ.
ಇಲ್ಲ ಸರ್, ಇದು ತುಂಬಾ ಲಾಂಗ್ ನಮಗೆ, ಬಟ್ ರಸ್ತೆ ಸರಿ ಇಲ್ಲ, ಬೆಟ್ಟಗಳ ಮೇಲೆ ಹೋಗ್ಬೇಕು,
ಬಟ್ ಏನ್ ಗೊತ್ತಾ, ಈ ತರ ನೀವು ಇಂಟರ್ಚೇಂಜ್ ಮಾಡ್ಕೊಳ್ಳೋದಾದ್ರೆ ಇಂಟರ್ಚೇಂಜ್ ಮಾಡಿ.
ಸರ್, ಅಲ್ಲಿ ಟೂ ವೀಲರ್ ನಾವೆಲ್ಲ ಒಂದ್ಸಲ ಹೋಗಿದ್ವಿ ರಾಜಸ್ಥಾನದಲ್ಲಿ ಹೋದಾಗ ಟೂ ವೀಲರ್ ಹೋಗೋಕ್ಕೂ ಕಷ್ಟ ಅಲ್ಲಿ.
ಟೂ ವೀಲರ್ ಹೋಗಕ್ಕಾಗಲ್ಲ ಸರ್.
ಅಲ್ಲ, ಬಟ್ ಹಂಗಿದ್ದಾಗ ಕಟ್ಟಿಸ್ಬಾರ್ದಾಯ್ತು ಅಂತ ಫೀಸಿಬಲ್
ಅಂತ ಸ್ಪಾಟ್ ಅಲ್ಲಿ ಅದು ಹೆಂಗ್ ಮಾಡಿದ್ರು ಗೊತ್ತಾಗ್ತಿಲ್ಲ.
ಎಲ್ಲ ಹೋಗ್ಬೋದು ಸರ್.
ನೋಡ್ಕೊಂಡು.
ಅದು ಹೆಂಗ್ ಮಾಡಿದ್ರೆ ನಮಗೂ ಆಶ್ಚರ್ಯ ಆಯ್ತು ಅಲ್ಲಿ ಹೋಗಿ ನೋಡಿದ ತಕ್ಷಣ.
ಅದಕ್ಕೆ ನಂದು ಒಂದು ಸಬ್ಮಿಷನ್ ಇದೆ ಸರ್, ದಯವಿಟ್ಟು ನಮ್ಮ ಪಂಚಾಯತಿ ಸದಸ್ಯರಿಗೆ ಇಷ್ಟು ವರ್ಷ ಆದ್ರೂ ಅದ್ರ ಬಗ್ಗೆ ಒಂದು ಸ್ವಲ್ಪ ನಾಲೆಜ್ ಕಮ್ಮಿ ಇದೆ, ದಯವಿಟ್ಟು ನಮಗೆ ಒಂದು ಪ್ರವಾಸ, ಅಧ್ಯಯನ ಪ್ರವಾಸ ಒಂದು ಅನುಮತಿ ಕೊಡಿ ಅಂತ ಹೇಳಿ ಕೇಳ್ಕೊಂತ ಇದ್ದೀನಿ ಸರ್.
ಅಂದ್ರೆ ಅದೇನು ಪ್ರವಾಸಕ್ಕೆ ಅಂತಂದ್ರೆ ನಿಮ್ದೇ ಖರ್ಚು ಆಗುತ್ತೆ.
ಅಲ್ಲ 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 ಅಲ್ಲ, ಪಂಚಾಯತಿಯಿಂದ ಸರ್ ಸದಸ್ಯರದ್ದು ಒಂದು ಅಧ್ಯಯನದ್ದು ಒಂದು ಹಾಕ್ಸ್ಕೊಡಿ, ಅದನ್ನ ಸ್ವಲ್ಪ ಪರಿಣಾಮಕಾರಿ ಮಾಡ್ತೀವಿ
ನಮ್ಮ ಪಂಚಾಯತಿ ಏಳು ಜನ ಇರ್ತಾರೆ, ಅದರಲ್ಲಿ ಹೋಗ್ತಾರೆ ಸರ್.
ನೋಡ, SBM ಅಲ್ಲಿ ಏನಾದ್ರು ಅವಕಾಶ ಆದ್ರೆ ನೋಡ.
ನೋಡಿ ಸರ್. ಅದರಲ್ಲೆಲ್ಲ ಮಾಡಿ, ಬಟ್ ಇದ್ರಲ್ಲಿ ಏನಾದ್ರು
SBM ಅಲ್ಲಿ ಇಲ್ಲ ಇಲ್ಲ, ನಾನು ಹೊಸ ಅವ್ರ ಹತ್ರ ಹೇಳಿದ್ದೀನಿ. ಒಂದ್ಸರಿ ಒಂದು SBM related ಒಂದು ಕಾರ್ಯಾಗಾರ ಮಾಡಿದೆ.
ಹ್ಮ್
ಅವಾಗ ನಾನು ಈ ತರದ್ದು ಹೇಳಿದ್ದೀನಿ. ಒಂದ್ಸರಿ ಅಂದ್ರೆ ನಮ್ದು ಒಂದು ಯೋಗ ತರ ಕಳ್ಸಿ ನೀವು ಬೇರೆ ಇಲ್ಲಿ ಚೆನ್ನಾಗಿ ಹಿಂದೆ ಎಲ್ಲ ಕಳ್ಸಿದ್ದಾರೆ, ಇನ್ನೊಂದ್ಸರಿ ಕಳ್ಸಿ ಅಂತ ಹೇಳಿದ್ದೀನಿ.
ಹ್ಮ್
ಅಷ್ಟು ಚೆನ್ನಾಗಿ ಹೋಗ್ಬೇಕು ಅಂತಂದ್ರೆ ಈ ತರ ಇರೋ ಕಡೆ ಒಂದ್ಸರಿ ಕಳ್ಸಿ ಅಂತ. ಅಂದ್ರೆ
ಇಲ್ಲ ಸರ್, ಈ ಹಿಂದೆ ಇದ್ದಿದ್ದು ಕೆಲವರು ಪಂಚಾಯತಿ ಅಧ್ಯಕ್ಷರು ಮಾತ್ರ ಕರೆಸಿದ್ರು, ಬಟ್ ನಮ್ಮ ಪಂಚಾಯತಿಯಿಂದ ಯಾವುದೇ ಇದಿಲ್ಲ ಸರ್. ದಯವಿಟ್ಟು ಅಂಥದ್ದೊಂದು ಅಧ್ಯಯನ ಕಾರ್ಯಕ್ರಮ ಹಾಕ್ಕೊಟ್ರೆ ತುಂಬ ಹೆಲ್ಪ್ ಆಗುತ್ತೆ. ಕಸ ವಿಲೇವಾರಿ ಘಟಕ ಒಂದು ಸ್ವಲ್ಪ ಪರಿಣಾಮಕಾರಿಯಾಗಿ ಕೆಲಸ ಮಾಡೋದಕ್ಕೆ.
ಬಟ್ ಪಂಚಾಯತಿಯಿಂದ ಹೋಗೋದಕ್ಕೆ ಏನು ಅವಕಾಶ ಇಲ್ಲ?
ಪಂಚಾಯತ್ ಹೋಗ್ಬೋದು, ಅವ್ರ ಡೊನೇಷನ್ ಕೊಡ್ಬೇಕು.
ಅಲ್ಲ, ದುಡ್ಡು ಯಾವ್ದ್ರಿಂದ ವರ್ಗಾವಣೆ?
ಅವ್ರ ಪಂಚಾಯತ್
ಅವ್ರ ಮಧ್ಯೆ ಹೋಗ್ಬೋದು.
ಎಲ್ಲಿಂದ ಈ ಸಾಲಗಳಿದ್ರೆ ಸಹಿತ ನನ್ನ ಕೈಲಾಗ್ತಿಲ್ಲ.
ಒಂದು ಆಡಳಿತಾತ್ಮಕವಾಗಿ ಅನುಮೋದನೆ ಒಂದು ಕೊಡಿ ಸರ್. ಇಲ್ಲಿ ಒಂದು ಟ್ರಿಪ್ ಹೋಗ್ಬಿಟ್ಟು ಬರ್ತೀವಿ. ಯಾಕಂದ್ರೆ ಇಲ್ಲಿ ತುಂಬಾನೇ ಅದ್ರ ಬಗ್ಗೆ ಅನಕ್ಷರತೆ ಇದೆ, ಅದಕ್ಕೆ.
ಫಸ್ಟ್ ಒಂದು ಎಲ್ಲ ಅಧ್ಯಕ್ಷರು ಸೇರ್ಕೊಂಡು ಒಂದು ರಿಕ್ವೆಸ್ಟ್ ಕೊಡಿ.
ಆಯ್ತು ಸರ್.
ಏನು ಸ್ವಲ್ಪ ಇದನ್ನು ವಸೂಲಿ ಮಾಡ್ಕೊಂಡು ಕಲೆಕ್ಷನ್ ಜಾಸ್ತಿ ಆಗಲಿ. ಆಮೇಲೆ ಏನಾದ್ರು ಅವಾಗ ಊರುಗಳಿಗೆ ಏನಾದ್ರು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳು ಮಾಡಿಸೋದಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂತಂದ್ರೆ
ಹ್ಞೂ ಸರ್, ಈಗ ನಾವು ಏನಾದರೂ ಈಗ ಮಾಡಿಸ್ಬೇಕು
ಎಲ್ಲಾದ್ರೂ ಬೈಕ್ ನೋಡಿದ್ರು ನಮ್ಗೆ ಕಷ್ಟನೇ.
ಮಾಡ್ಬೇಕಾಗುತ್ತೆ.
ಏನು ಮಾಡಿದ್ರು ಒಂದ್ರಲ್ಲ.
ರಿಜಿಸ್ಟ್ರೇಷನ್ ಕೊಟ್ಟಿದೆ, ಎಷ್ಟು ಕೊಳೆ ಇದೆ. ಆ ಕಸ ವಿಲೇವಾರಿನ ಅವರೇ ಎಲ್ಲ ಒಂದ್ ಕಡೆ ಅವ್ರದ್ದೇ ಸ್ವಂತ ಜಾಗದಲ್ಲಿ ಹಾಕ್ಬಿಟ್ಟು ಮಣ್ಣಾಕಿ ಮುಚ್ಚಬೇಕು. ಅದು ಸಾರ್ವಜನಿಕರಿಗೆ ಅದನ್ನ ದಯಮಾಡಿ ಎಲ್ಲ ನೀವೊಂದು ಒಂದು ನೋಟಿಸ್ ಕೊಡಪ್ಪ ಹಂಗಂತೇಳಿ.
ಹ್ಞೂ ಸರ್, ಸ್ವಲ್ಪ ಮಾಡಿ ಸರ್. ಪಾಪ ನಮ್ಮನ್ನೇ
ಸರ್, ನಿನ್ನೆ ಅದೇ ಸರ್ ಮಾತಾಡಿದ್ವಿ ಸರ್ ಇವ್ರು ಸರ್ ಹತ್ರ.
ಹಾ ಹಾ
ಅವ್ರು ನಮ್ಮ PWD ರೋಡಲ್ಲಿ ಇದ್ದಿದ್ರೆ ನೋಟಿಸ್ ಬೇಡ, ಅವ್ರು ನೀವೇ ವಾರ್ನ್ ಮಾಡ್ರಿ ಅಧ್ಯಕ್ಷರು ನೀವು ಹೋಗಿ.
ಹ್ಮ್ ಅಲ್ಲಲ್ಲ, ಅವ್ರು ಎಲ್ಲಾರ ಇರ್ಲಿ, ಕಸ ವಿಲೇವಾರಿ
ಎಲ್ಲ ಅವರ ಸ್ವಂತ ನಿವಾಸನಾಗ ಇರೋದು, ಯಾರು PWD
ಹಾಂ, ಅಂಥವ್ರು ಕೊಡಿ ಅಂತ ಹೇಳಿದ್ದಾರೆ ಸರ್.
ಅವರು ಅವ್ರು ಕಸ ಹಾಕ್ತಾರಲ್ಲ, ತಮ್ಮ ಗಾಡಿ ತಗೊಳಲ್ಲ.
ಹ್ಞೂ ಸರ್.
ಆದ್ರೆ ಅವರೇ ಸ್ವಂತಕ್ಕೆ ವಿಲೇ ಮಾಡ್ಬೇಕು.
ಹಾಂ, ತಗೊಳ್ಳಿ.
ವಿಲೇ ಮಾಡ್ಬೇಕು ಅಂತಂದ್ರೆ ನೀಟಾಗಿ ಮಾಡ್ಬೇಕು.
ಹಾಂ ಸರ್.
ಅವರೇ ಯಾವ್ದೋ ಒಂದು ಗುಂಡಿ ತೆಗಿಬೇಕು, ಅದನ್ನ ಹಾಕ್ಬೇಕು, ಮಣ್ಣು ಹಾಕ್ಬೇಕು. ಅಂದ್ರೆ
ಹಾಂ ಸರ್.
ಅಲ್ಲೆಲ್ಲ
ಸಾರ್ವಜನಿಕರಿಗೆ ವಾಸನೆ ಗೀಸನೆ
ನಾವೊಂದು ಗುಂಡಿ
ಓಡಿಸಿದ್ರು ಸರ್,
ಬರ್ದಂಗೆ
ಹೊಡ್ಸಿದ್ವಿ ಸರ್, ಹೋಗ್ಲಿ ನೀವು ಅಲ್ಲಿ ಹಾಕ್ರಿ
ಹೋಗಲ್ಲ, ಅಲ್ಲಿ ಹೋಗಕ್
ಅವರೇ
ಅಂತ.
ಬಿಡಲ್ಲ.
ಮಾಡ್ಬೇಕು, ಅವರೇ ಮಾಡ್ಬೇಕು. ಇದ್ ಮಾಡಿ, ಇಲ್ಲ ಅಂದ್ರೆ ಅಂಗಡಿ ನಿಲ್ಸಿ,
ನಾನು ಅದನ್ನ ಹೇಳಿಲ್ಲ,
ನಾವೇ ಮಾಡಿಸಿದ್ವಿ ಸರ್.
ಅಂಗಡಿ ನಿಲ್ಸಪ್ಪ. ಸಾರ್ವಜನಿಕರಿಗೆ ತೊಂದರೆ ಆಗಂಗಿದ್ರೆ ಹೆಂಗ್ ಇದ್ ಮಾಡ್ತೀರಾ?
ಅದೊಂದು ಸಮಸ್ಯೆ ಇದೆ ಸರ್.
ಅಲ್ಲಿ ಏನು ರೋಡ್ ಹಾಕ್ತಾರೆ ಸರ್ ನಾಯಿಗಳು, ಒಂದು 100
ರೋಡ್ಗೆ ಹಾಕ್ಬೇಡ್ರಿ ಅಷ್ಟೇ.
ಎಷ್ಟೊಂದು ಜನ ಬಿಡ್ತಾರೆ ಸರ್.
ನಾಯಿಗಳಿರ್ತವೆ ಸರ್ ಅಲ್ಲಿ, ತುಂಬಾ ಜನ ಬೀಳ್ತಾರೆ.
ಇಲ್ಲ, ಇದು ನಮ್ಮ ಪ್ರೈಮರಿ ಜವಾಬ್ದಾರಿ ಪಂಚಾಯತ್.
ಯಾಕಂದ್ರೆ ಪಾಪ
ಸರಿನಾ? ನೀಟ್ನೆಸ್, ಕ್ಲೀನ್, ಸ್ವಚ್ಛತೆ ಕಾಪಾಡ್ಕೊಂಡಿಲ್ಲ ಅಂತಂದ್ರೆ ಮತ್ತೆ ಏನಕ್ಕೆ?
ನಾವು ನೋಟಿಸ್ ಜಾರಿ ಮಾಡಿ ಮಾಡಿ ನಾವು ಬರ್ಬಾರ್ದು.
ಆಮೇಲೆ ನಿಮ್ಗೆ ಅಧಿಕಾರ ಇದೆ ಪಂಚಾಯತಿಗೆ, ನೀವು ಹೋಗಿ ಸ್ಟಾಪ್ ಮಾಡ್ಬೋದು, ನೋಟಿಸ್ ಕೊಡ್ಬೋದು.
ನಾವು
ಸಾರ್ವಜನಿಕರಿಗೆ ಅನಾನುಕೂಲ ಆಗ್ತಾ ಇದೆ ಅನ್ನೋ ದೃಷ್ಟಿಯಲ್ಲಿ ಏನ್ ಮಾಡ್ಬೋದು, ಕ್ಲೋಸ್ ಮಾಡ್ಬೋದು.
ಸರ್, ಇಲ್ಲಿ ಏನಾಗೈತೆ ಅಂದ್ರೆ ಒಂದು ನಮ್ ರಿಕ್ವೆಸ್ಟ್
ಫಸ್ಟ್ ನೀವು ಒಂದು ಇನ್ಸ್ಟ್ರಕ್ಷನ್ ಕೊಡಿ
ಮೊನ್ನೆ ಸಾಮಾನ್ಯ ಸಭೆಯಲ್ಲಿ ಎಲ್ಲರನ್ನೂ ಕರೆಸಿದ್ವಿ ಸರ್.
ಏನಂದ್ರೆ, ಇಲ್ಲಿ ಒಂದು ಮನೆ ಕಟ್ಟಬೇಕಾದ್ರು ಇನ್ನೊಂದು ಜನರಲ್ ಲೈಸೆನ್ಸ್ ತಗೊಳಲ್ಲ, ಏನೂ ಇಲ್ಲ. ಅವ್ರ ಇಷ್ಟಕ್ಕೆ ಇಷ್ಟ ಇಷ್ಟ ಬಂದಂಗೆ ಕಟ್ಕೊಬಿಡ್ತಾರೆ, ಬರ್ತಾರೆ.
ಅಂತ ಸ್ಟಾಪ್ ಮಾಡ್ರಿ. ಹಾ,
ನಮ್ಮ ಏನೋ ದೌರ್ಜನ್ಯ ಯಾರನ್ನೋ ಬಿಡ್ಬೋದು, ನಿವೇಶಿ ಕೊಡ್ರಿ ಅಂತಾರೆ.
ಇಲ್ಲ, ಮೊನ್ನೆ ಲೋಕಾಯುಕ್ತದಲ್ಲಿ ಮೊನ್ನೆ ಇದೆ ಅಲ್ಲ ಸರ್ ಇಶ್ಯೂ ಆಗಿದ್ದು ನಿಮ್ಮದು 207 ಅದೇ ಇಶ್ಯೂ ಆಗಿದ್ದು, ವಿತೌಟ್ ಲೈಸೆನ್ಸ್ ನೀವು ಗ್ರಾಮ
ನನಗೆ ಅದೇ ಆಗಿರೋದು. ಹಾ,
ಈಗ ನಾನು ಅದನ್ನ ಈಗ ನಾವು ಬಂದಿದ್ದೀವಿ, ಎಲ್ಲ ನಾವು ಒಟ್ಟಾಗಿದ್ದೀವಿ, ಏನ್ ಸಪೋರ್ಟ್ ಬೇಕು ಕೊಡ್ತೀವಿ.
ಪಂಚಾಯತಿಯವರು.
ಈಗಲಿಂದ ಆದ್ರೂ ಒಂದು ಶಿಸ್ತ ಅಂತ ಇರ್ಬೇಕು ಪಂಚಾಯತಿ.
ಬರ್ಲಿ ಅಂತ ಸರ್.
ಯಾವುದೇ ಹೆಣ್ಮ ಇತ್ತು ಅಂತಂದ್ರೆ
ಪಂಚಾಯತ್ ಈಗ ಒಂದ್ ಸದಸ್ಯರು
ಹ್ಞೂ
ಒಂದ್ ನಿಮಿಷ ಹರೀಶ್, ಏನ್ ಗೊತ್ತಾ, ನೀವೆಲ್ಲರೂ ಎಲ್ಲರೂ ಮನೆ ಕಟ್ತಿದ್ದಾರೆ ಅನ್ಕೊಳ್ಳಿ.
ಗೌರವ ಕೊಡಲ್ಲ.
ಹೌದು
ಮನೆ ಕಟ್ತಿ ನಿಮ್ದು ಏನಾದ್ರು ಇದನ್ನ ತಗೊಂಡಲೆ, ಲೈಸೆನ್ಸ್ ತಗೊಂಡಲೆ ಮನೆ ಕಟ್ತಾ ಇದ್ದಾರೆ ಅಂದ್ರೆ ಸ್ಟಾಪ್ ಮಾಡಿಸ್ಬೋದು. ಸ್ಟಾಪ್ ಮಾಡಿಸಿ ಅವರು ನೀವು ಏನ್ ಮಾಡ್ಬೋದು, ಅಲ್ಲಿರೋ ಪರಿಕರಗಳನ್ನೆಲ್ಲ ಎತ್ತಾಕೊಂಡ್ ಬರ್ಬೋದು.
ಮಾಡಿ
ನೀವು ಜಪ್ತಿ ಮಾಡ್ಕೊಂಡು ಬಂದು ಅವ್ರಿಗೆ ನೋಟಿಸ್ ಕೊಡ್ಬೋದು, ಸರಿನಾ?
ಬರ್ಬೋದು ಸರ್. ಹಾಂ ಸರ್.
ಅಷ್ಟ್ ಮಾಡಿ ಫಸ್ಟ್ ಹೇಳಿ ಬನ್ನಿ ಅವ್ರಿಗೆ, ಇಲ್ಲ ಇಲ್ಲ ಲೈಸೆನ್ಸ್ ತಗೊಂಡಲೆ ಮನೆ ಕಟ್ಬೇಡಿ ಅಂತೇಳಿ.
ಹ್ಞೂ
ಲೈಸೆನ್ಸ್ ತಗೊಂಡೆ, ಲೈಸೆನ್ಸ್ ತಗೊಂಡಾಗ ಅವ್ರು ಅದನ್ನೇ ಹೇಳ್ತಾರೆ, ಡೈಮೆನ್ಷನ್ ಎಷ್ಟು ಏನು ಎಲ್ಲ ನೀಟಾಗಿ ಕೊಡ್ತಾರೆ.
ಸರ್, ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಪ್ರತಿಯೊಬ್ಬರಿಗೂ ನೆಗ್ಲೆಕ್ಟ್.
ವೇಸ್ಟ್ ಆಗಿ ಸುಮಾರು ಸುಮಾರು ಅಂಗಡಿಗಳು ಅಲ್ಲ ಸರ್.
ಬಾಲು, ಆಯ್ತು ಈಗ ನೀವು ಆಕ್ಟ್ ಅಲ್ಲಿ ಇದೆ.
ಸರ್ ಸರ್ ಒಂದ್ ನಿಮಿಷ ಸರ್.
ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ.
ಏನು ಸರಿ
ಇದೊಂದು ಸ್ವಲ್ಪ
ಏ, ಆಕ್ಟ್ ಬುಕ್ ಇದೆಯಾ ನಿಮ್ಮ ಹತ್ರ?
ಸರ್?
ಇದೆ ಸರ್.
ತಗೊಂಬನ್ನಿ.
ಕೆಲಸ ಮಾಡ್ತಾ ಇಲ್ಲ, ಅದು ಮಾನಿಟರ್ ಬರ್ತಾ ಇಲ್ಲ.
ಯಾವ
ಸುಮ್ಮನೆ 70-80 ಸಾವಿರ ಖರ್ಚು ಮಾಡ್ತಾರೆ.
ಲಕ್ಷಾಂತರ
ಅಲ್ಲಲ್ಲ, CCTV ಯಾವ ತರದ್ದು ಹಾಕ್ಸಿದ್ಯಾ?
ನಾನು ಸರ್ ಲಾಸ್ಟ್ ಒಂದು 8 ಮಂತ್ಸ್ ಬ್ಯಾಕ್.
ಅವರೇ ಈಗ ಅಶ್ವಥ್ ನಾರಾಯಣ ಯಾರು?
ಸರ್ ಅವರು ಸಭೆ
ನಾಯಿ ಅಪರಾಧ ಇದೆ ಸರ್.
ಅದಕ್ಕೆ ನಾವು ಇಟ್ಕೊಳ್ಳಿ, ನಾನು ಹೇಳಿದ್ದೀನಿ ಸ್ವಲ್ಪ ನೀಟಾಗಿ ಹಾಕ್ಸ್ತಾರೆ
ಈಗ CCTVನ ಸರ್ ಇದು ಹಾಕೋದಾದ್ರೆ, ಇಲ್ಲಾಂದ್ರೆ ಪವರ್ ಸಪ್ಲೈ ಇದ್ದು ಎಲ್ಲ ಒಂದ್ ಕಡೆ ಕಲೆಕ್ಷನ್ ಬಂದ್ರೆ ಅದು ನೋಡೋ ವ್ಯೂ ಪಾಯಿಂಟ್ ಇರ್ಬೇಕು,
ಸರ್. ಅದೇನು
ಹೌದು ಸರ್, ಮಾನಿಟರ್ ಇರ್ಬೇಕು.
ಅಥವಾ ಸೋಲಾರ್ ಅಲ್ಲಿ ನಿಯಂತ್ರಣ ಇರ್ಬೇಕು. ಅದ್ರಲ್ಲಿ ಚಿಪ್ ಹಾಕ್ಬಿಟ್ಟು ಏನಾದ್ರು ಇಶ್ಯೂಸ್ ಇದ್ರೆ
ಅದೇ ಸರ್, ಇಲ್ಲೇ ವ್ಯೂ ಪಾಯಿಂಟ್ ಇಟ್ಟಿದ್ರು, ಹೆಂಗೆ ಇದು ಮಾಡಿದ್ರು, ಅದು ಸ್ವಲ್ಪ ಕಡಿಮೆ ಬೆಲೆಯಲ್ಲಿ ಕ್ಯಾಮ್ರಾಗಳನ್ನ
ಅದು ರೆಕಾರ್ಡ್ ಆಗೋದು.
ಹಾ ಹಾ ಹಾ
ಇದು ಮಾಡಿದ್ರು.
ಅದೇನು ತೋರಿಸಲ್ಲ.
ಅಲ್ಲಿ ಏನಾಗಿದೆ ಅಂದ್ರೆ ಸರ್,
ಸೊ ಅದು ಇವು ಮೊನ್ನೆ ಒಂದು ಕಾರ್ ಆಕ್ಸಿಡೆಂಟ್ ಆಗಿತ್ತು.
ಅಮೌಂಟು ಸರ್ಟಿಫೈಡ್ ಏನ್ ಮಾಡ್ತಾರೆ, ಕ್ಯಾಮ್ರಾಗಳು ತರ್ತೀವಿ ಅಂತ ಹೇಳ್ತಾರೆ ಸರ್.
ತಂದಿಲ್ಲ ತಂದಿಲ್ಲ.
ಅವು ಒಂದು ಯೂಸ್ಲೆಸ್ ಎಲ್ಲ. ಆ ಥರ ಕ್ಯಾಮ್ರಾಗಳು ತಂದ ಅಮೌಂಟ್ ಮಾತ್ರ ಹೆವಿ ಲೋಡೆಡ್ಗೆ ಡ್ರಾ ಮಾಡಿ.
ಪೇಮೆಂಟ್ ಮಾಡೋದಕ್ಕಿಂತ ಮುಂಚೆ ನೀವು ಒಂದ್ಸರಿ ಅಬ್ಜೆಕ್ಷನ್ ಮಾಡ್ಬೇಕಲ್ಲ ಇದು.
ಮೀಟಿಂಗ್ ಕರೀಲಿಲ್ವಾ?
ಕರೀಲಿ ಸರ್, ಹೇಳ್ತಾ ಇಲ್ವಾ, without action plan 30-35 lakhs ಖರ್ಚು ಮಾಡಿದ್ದಾರೆ ವಿತೌಟ್ ಆಕ್ಷನ್ ಪ್ಲಾನ್.
ಮೀಟಿಂಗೇ ಇಲ್ಲ.
ಕೊಡಿ ಒಂದು ನನಗೆ ಒಂದು ಕಂಪ್ಲೇಂಟ್ ಕೊಡಿ.
ಮಾಡಿದ್ರೆ ಈಗ ಅದೇನಾಗಿದೆ, PW road ಇಟ್ಟಿದೆ ಒಂದು ಪಂಚಾಯತಿಂದ ಲೈಸೆನ್ಸ್ ಏನು ತಗೊಂಡಿಲ್ಲ.
FIR ಮಾಡೋ ಥರ ಇದೆ.
ನಾವೀಗ ನೋಟಿಸ್ ಕ್ಲೀನ್ ಮಾಡ್ಬೇಕಂತ ಕೊಟ್ಟರೆ, ನೆಕ್ಸ್ಟ್ ಅವರು ನಾಳೆ ದಿವಸ ಅವರು ವೆಕೇಟ್ ಮಾಡಕ್ ಹೋದಾಗ ಆ ನೋಟಿಸ್ ತಗೊಂಡು ಕೋರ್ಟಲ್ಲಿ ಹಾಕಿ ಸ್ಟೇ ತಗೊಂಡು.
ಸ್ಟೇ ತರ್ತಾರೆ ಅಂತ ನಿನ್ನೆ
ಸೊ ಅದಕ್ಕೆ ನೀವು ಬಾಡಿ ಎಲ್ಲ ಹೋಗ್ಬಿಟ್ಟು ಅವ್ರು ವಾರ್ನ್ ಮಾಡಿ ಆಮೇಲೆ
ಅಲ್ಲ, ಎಲ್ಲ ಸ್ವಂತ ನೀವೇ ಜಾಗದಲ್ಲಿದ್ದಾರೆ
ಇಲ್ಲ ಇಲ್ಲ, ಮೊದಲು ಏನ್ ಗೊತ್ತಾ, ಅವರು ಸ್ಟೇ ಏನಕ್ಕೆ ಅವ್ನು ಕೋರ್ಟ್ ಏನಾರ ಕ್ಲೀನ್ ಮಾಡಬಾರ್ದು ಅಂತ ಕೊಟ್ರೆ ಆಮೇಲೆ ನೋಡೋಣ.
ಇದಕ್ಕೆ ಸೊ ಅದು ರೈಟ್ಸ್ಗೆ ಅಂಗಡಿ
ಹಾ,
ರೈಸ್ ಬರುತ್ತೆ ಅಂತ.
ಇಟ್ಟಿರೋದಕ್ಕೆ NOC ನಾವು ಇದು ಕೊಡ್ಬೇಕು.
ಆ ನೋಟಿಸನ್ನೇ ಪ್ಲಸ್ ಪಾಯಿಂಟ್ ಮಾಡಿಕೊಂಡು ಇದು ಮಾಡ್ಕೊಬಿಡ್ತಾರೆ ಸರ್ ಅವ್ರ ಸ್ವಂತಕ್ಕೆ.
ಆ ನೋಟಿಸ್ನೇ ಅದು.
ಬರಲ್ಲ ಬಿಡು. ಬರಲ್ಲ. ನೀವು ಅನಧಿಕೃತ ಕಟ್ಟಡ ಅಂತಾನೆ ಕೊಟ್ರಪ್ಪ ನೋಟಿಸ್.
ಸರ್. ಈಗ ಈ ಚಿಕನ್ ಅಂಗಡಿಗಳು 80% ಎಲ್ಲಾನು ಬಿಲ್ಡಿಂಗ್ ಬಾಡಿಗೆನಾಗ ಇರೋದೇ ಈಗ.
ಅನಧಿಕೃತ
ಹೌದು ಸರ್, ಬೆಳಗ್ಗೆ
ಎಲ್ಲ ಸ್ವಂತ ಬಾಡಿಗೆಗಳಲ್ಲೇ ಇದಾರೆ ಅವ್ರಿಗೆ.
ಹಂಗಿದ್ರೆ ಕೊಡ್ಬೋದು.
ಸರ್, ಬೆಳಗ್ಗೆ ನೋಡ್ಕೊಂಡ್ ಬಂದಿದ್ದೀನಿ.
ಈಗ ರೋಡಾಗ ಇರೋದು ಅಲ್ಲೊಂದೈತೆ, ಅದಕ್ಕೆ ಕೊಡ್ಬೇಡ್ರಿ. ಇಲ್ಲಿ ಅಂಗಡಿ ಐತೆ.
ಈಗ ಒಂದ್ ರೌಂಡ್ ಹೋಗ್ಬಿಡಲ್ಲ.
ಹಾಂ,
ಬರ್ರಿ.
ಹ್ಞೂ, ಬಸ್ ಸ್ಟ್ಯಾಂಡ್.
ಯಾವುದು ಈಗ ಸರ
ಸರ್, ಎಂಟಾಗಿದೆ ಸರ್.
ಇಲ್ಲಿ ಕಸದ ಕಡೆ ಬರಲ್ವ?
ಸರ್, ಬರ್ತಾ ಇದೆ. ಅದು ಬ್ಯಾಟ್ರಿ ಹೋಗಿತ್ತು ಸರ್.
ಬ್ಯಾಟ್ರಿ
ಹಾ, ಏ ಬಂದಾಗ ಇವೆಲ್ಲ ಕೊಡ್ರಪ್ಪ.
ಅದಕ್ಕೆ ಬ್ಯಾಟ್ರಿ ತಂದೆ ಸರ್, ಫಿಟ್ ಮಾಡಿಸ್ಬೇಕು.
ಕಸದ ಗಾಡಿ ಕೊಡ್ರಿ, ಎಲ್ಲಿ ಬೇಕಲ್ಲಿ ಬಿಸಾಕ್ ಕೊಡ್ರಿ.
ಸರಿ.
ಚರಂಡಿ ಇರೋದೆಲ್ಲ ಚರಂಡಿ ತುಂಬಿಸಿದ್ರೆ ಎಲ್ಲಿ ಕ್ಲೀನ್ ಮಾಡ್ಬೇಕು?
ನಾವು ಹಾಕಿಲ್ಲ ಸರ್, ಅದು ಆ ಕಡೆಯಿಂದ ಬರುತ್ತೆ ಸರ್.
ತುಂಬಾ
ಅಲ್ಲಿ ಮುಂದೆ ಪೈಪ್ ಐತೆ ಸರ್, ಆ ಪೈಪ್ ತೆಗೆದ್ರೆ ಕ್ಲೀನ್ ಆಗುತ್ತೆ.
ಇದನ್ನ ಹಾಕ್ಬೇಕು, ಕಸ ಎಲ್ಲ
ಇಲ್ಲ ಇಲ್ಲ, ನಾವು ಇದ್ರಲ್ಲಿ ಹಾಕಲ್ಲ ಸರ್. ಕ್ಲೀನ್ ಮಾಡ್ತಾರೆ.
ಕಸದ ಗಾಡಿ ಬಂದಾಗ ಹಾಕ್ಬಿಡ್ರಿ.
ಸರಿ, ಆಯ್ತು.
ಹಲೋ.
ಏ ಬೇಕು ಇಂತ ಚಾರ್ಜ್ ಮಾಡಿ.
ಹಾಂ.
ಅದು ಇನ್ನೊಂದು ಹಾಕಿದಾಗ ಇದು ಕೊಡಿ. ಎಲ್ಲರಿಗೂ ಒಂದು ಫಸ್ಟಿಗೆ ಒಂದ್ಸಲ ಹೇಳೋಗಿ.
ಸರಿ, ನೋಟಿಸ್ ಕೊಡಿ, ಲೈಸೆನ್ಸ್ ತಗೋಬೇಕು ಇಷ್ಟು ದಿನದೊಳಗಡೆ. ಲೈಸೆನ್ಸ್ ತಗೊಂಡು ಇಲ್ಲ ಅಂತಂದ್ರೆ ನಿಲ್ಲಿಸಿ. ಅಲ್ಲ, ಚರಂಡಿ ಮೇಲ್ಗಡೆದು
ಎಲ್ಲ ಮಾಡಿ.
ಯಾರಿದ್ದಾರೆ ಓನರ್? ಯಾರು ಇದಕ್ಕೆ?
ಅವತ್ತಿನ
ನೀವೇನ ಓನರ್ ಇದಕ್ಕೆ? ಮಗನ
ಹೂವನ್ನೇ ಬರಲ್ಲ.
ಲೈಸೆನ್ಸ್ ತಗೋಬೇಕು. ಲೈಸೆನ್ಸ್ ತಗೊಂಡಿಲ್ಲ ಅಂತಂದ್ರೆ ನಿಲ್ಲಿಸ್ತೀವಿ, ಬಂದ್ ಮಾಡಿಸ್ತೀವಿ. ಎಲ್ಲ ಕಸ ಎಲ್ಲ ಎಲ್ಲಿದೆಯಾ? ಎಲ್ಲಿಟ್ಟಿದೆಯಾ? ಇದೊಂದೆಲ್ಲ ಎಲ್ಲ ಗಲೀಜೆಲ್ಲ ಏನ್ ಎಲ್ಲಿಟ್ಟಿದ್ಯಾ? ಏನ್ ಮಾಡ್ತೀಯ? ತಗೊಂಡು ಎಲ್ಲ ಹಾಕ್ತೀಯ?
ಸಾಕು.
ಕರೆದಿದ್ದು ಇವ್ರನ್ನೇ ಕರೆದಿದ್ವಿ ಸರ್.
ಕರೆದ್ರೆ ಏನು ಹೆಡ್ಲಂಗ್ ಮಾತಾಡ್ತಾ ಇದಾರೆ.
ಮೊನ್ನೆ ಸಾಮಾನ್ಯ
ಅಲ್ಲ, ನಿಲ್ಲಿಸ್ಬೋದು, ನಿಲ್ಲಿಸಿ ಇವೆಲ್ಲ ಎತ್ಕೊಂಡು ಹೋದ್ರೆ.
ಇವ್ರಿಗೆ ನಾವು ಏನು ಹಿಂಗೆ ಮಾತಾಡ ಒಳಗೆ ಮಾತಾಡ
ಈ ಮನೆಗಳ ಹತ್ರ ಇರಕ್ಕಾಗಲ್ಲ ಸರ್ ಇದರಿಂದ.
ರೋಡೆಲ್ಲ
ನಮ್ಮ ಮೊನ್ನೆ ಸಾಮಾನ್ಯ ಸಭೆ ಆದ್ಮೇಲೆ 1 ಗಂಟೆಗೆ ಎಲ್ಲ ಕೋಳಿ ಅಂಗಡಿಯವ್ರನ್ನೂ ಕರೆಸಿದ್ವಿ ಸರ್.
ಸರ್, ಇಲ್ಲಿ ಪಬ್ಲಿಕ್ಸ್ ಎಲ್ಲ ನಮ್ಗೆ ಕಂಪ್ಲೇಂಟ್ ಮಾಡೋರು ನೋಡಿ, ಇವ್ರ ಮನೆ ಪಕ್ಕ ಅವರು
ಹ್ಞೂ ಸರ್. ಹಾಂ.
ಹ್ಮ್.
ಇರಕ್ಕಾಗಲ್ಲ, ಕ್ಲೀನಿಂಗ್ ಮಾಡಲ್ಲ.
ನೋಡಪ್ಪ, ಹಂಗೆ ಹಿಂಗೆ ಆದ್ರೆ ನಿಲ್ಲಿಸ್ತೀವಿ, ಗೊತ್ತಾಯ್ತಾ? ಸಾರ್ವಜನಿಕರಿಗೆ ತೊಂದರೆ ಆದ್ರೆ ಬಿಡಲ್ಲ.
ಇಲ್ಲ ಇಲ್ಲ ಇಲ್ಲ, ಡಿ ಇವರೇ ಸರ್ ಡೀಲರ್.
ಇಲ್ಲ, ಇವ್ರನ್ನ ಕರ್ಸಿ ಬೇಕಾದ್ರೆ. ಹೆಂಗೆ ಅಂತ ಆದ್ರೆ ನಾನೇ ನಾನೇ ಬರ್ತೀನಿ ಬೇಕಾದ್ರೆ.
ಇವರೇ ಮಾತಾಡೋದು. ಹೇಳಿದ್ರೆ ಎಂತ ಎಂಥವ್ರು ಹೋಗೋರು, ನಾನೆಲ್ಲ ಹಾಕೋದು ಹೋಗ್ರಿ, ನಾನು ಹಾಕೋದು ಅಲ್ಲೇ ಅಂದ್ರೆ.
ಇಲ್ಲ ಅಂತಂದ್ರೆ ಹೆಂಗ್ ಬೇಕು ಹಂಗ್ ಬಿಟ್ಟಾಕಿದ್ರೆ.
ಸರ್, ಚರಂಡಿ ಎಲ್ಲ ನಾವು ಬ್ಲಾಕ್ ಮಾಡ್ಕೊಂಡವ್ರ, ಕ್ಲೀನ್ ಮಾಡಕ್ ಆಗಲ್ಲ. ಅದ್ರೊಳಗೆ ಜನಗಳು ಕ್ಲೀನ್ ಮಾಡಿಲ್ಲ ಅಂತಾರೆ. ಹೆಂಗ್ ಸರ್ ಕ್ಲೀನ್ ಮಾಡಿ? ಎಲ್ಲ ತಾವ ಬ್ಲಾಕ್ ಮಾಡಿರ್ತಾರೆ. ಕೊಳಕೋವಲ್ಲ, ಹೆಂಗ್ ತೊಳ್ಕೊಂಡಿರುತ್ತೆ? ಮಳೆ ಬಂದ್ರೆ ಎಲ್ಲ ಪೇಪರ್ ಎಲ್ಲ ಜಾಮ್ ಆಗ್ಬಿಟ್ಟು ಮನೆ.
ಇಲ್ಲ, ಒಂದ್ಸರಿ ಇವ್ರನ್ನ ಕರ್ಸಿ ಹೇಳೋಣ. ಹೇಳಿಲ್ಲ ಅಂದ್ರೆ ನಾವೇ ಕಿತ್ತಾಕ್ತೀನಿ. ಅಲ್ಲ, ಕಿತ್ತಾಕ್ಬಿಡಿ, ಮುಲಾಜ್ ಇಟ್ಕೊಬೇಡ್ರಿ.
ಹಾ
ಪೊಲೀಸ್
ಹಾ ನಾವ್ ಯಾಕೆ ಅಂತ ಏನೋ ವಾರ್ನ್ ಮಾಡ್ತಾರೆ.
ಏ ನಾಗೇಂದ್ರ, ನೀವು ಅಧ್ಯಕ್ಷ, ನೀವು ಒಂದ್ ಸ್ವಲ್ಪ ಸ್ಟ್ರಾಂಗ್ ಡಿಸಿಷನ್ ಏನಪ್ಪ ನಾಗೇಂದ್ರ, ಸ್ಟ್ರಾಂಗ್ ಆಗಿ ಆಯ್ತು ಅಂದ್ರೆ ಆಗುತ್ತೆ, ಇಲ್ಲ ಅಂತಂದ್ರೆ.
ಹಾ.
ಇಲ್ಲ ಸರ್, ಇದೀವಿ ಸರ್. ನಮ್ಮ ಮೊನ್ನೆ ಸಾಮಾನ್ಯ ಸಭೆಯಲ್ಲಿ ತುಂಬಾ ಗಲಾಟೆಗಳು ಆಯ್ತು.
ಕಚ್ಚಕ್ಕೆ ಅಲ್ಲಿಂದ
100 ನಾಯಿಗಳು ಸರ್ ಬಿಟ್ಟು ಒಂದೇ ಜಾಗದಲ್ಲಿ 100 ನಾಯಿಗಳು.
Without licence.
ಅವ್ರಿಗೆ ಲೈಸೆನ್ಸ್ ಇಲ್ಲದೆ ನಡೆಯುವುದು.
ವಿತೌಟ್ ಲೈಸೆನ್ಸ್ ನಾವು ಪಂಚಾಯತಿಯಿಂದ ಯಾವಾಗ ಇದು ಮಾಡಿದ್ರೆ ಅವ್ರನ್ನ ಕೇಳೋರು ಇಲ್ದಿರ ಆಗೋಗಿದ್ದಾರೆ ಸರ್. ಈ ಎಲ್ಲ ಪಿಟ್ಟಿ ಶಾಪ್ಸ್ ಅವ್ರದ್ದು ಇದೇ ಕಾಯಿಲೆ ಆಗಿದೆ ಈ ಬಾಳಿ.
ಅಲ್ಲಿ ಛತ್ರ ನೋಡಿದ್ರೆ ಎಲ್ಲಂದ್ರೆ ಟೀ ಹೋಟ್ಲ ಲೋಟಗಳೆಲ್ಲ ಬಿಟ್ಟು ಅದು ಎತ್ತಕ್ಕೆ ಇವ್ರನ್ನೆಲ್ಲ ಗಲಾಟೆ ಮಾಡ್ತಾರೆ. ಏ ಇದ್ಕೋ ಬರ ಅಂತ. ₹1 ಯಾರು ಕಟ್ಟೋರಿಲ್ಲ. ₹5 ಸಮೇತ ಪಂಚಾಯತ್.
ಏನಂತ ಅಂತಂದ್ರೆ ಯಾವ್ಯಾವ ಅಂಗಡಿ ಇದಾರೆ, ಲೈಸೆನ್ಸ್ ತಗೋಬೇಕು.
ಇಲ್ಲ ಸರ್, ಲೈಸೆನ್ಸ್ ಕಂಪಲ್ಸರಿ ಅಂತ ಇದು ಮಾಡಿದ್ರೆ ಕರೆಕ್ಟ್ ಆಗಿ ಬರುತ್ತೆ.
ಲೈಸೆನ್ಸ್ ತಗೊಂಡಿಲ್ಲ ಅಂತಂತಂದ್ರೆ ಪಂಚಾಯತಿಯಿಂದ ಅಂಗಡಿ ನಿಲ್ಲಿಸ್ತೀವಿ.
ಹಾ. ಹೌದು.
ಎಲ್ಲರಿಗೂ ಹಾಕಿ ಕಸ ಗುಡಿಸಿ.
ಸ್ವಲ್ಪ ಒಳಗಡೆ ಇಟ್ಕೊಳ್ಳಿ. ಆಮೇಲೆ ಪ್ಲಾಸ್ಟಿಕ್ ಎಲ್ಲ ನೋಡಿದ್ರೆ ಎಂತಾದ್ರೂ ಪ್ಲಾಸ್ಟಿಕ್ ಎಲ್ಲ ಪ್ಲಾಸ್ಟಿಕ್ ಕೊಡಬಾರ್ದು. ನಾನು ನೆಕ್ಸ್ಟ್ ಸರಿ ಬಂದ್ರೆ ದಂಡ ಹಾಕ್ತೀನಿ. ಒಂದ್ಸರಿ ಇದರಿಂದ ಹಂಗ್ ಮಾಡ್ರೆ ಒಂದ್ಸರಿ ಪಂಚಾಯತಿಂದ ಸರಿ, ಇನ್ಮೇಲೆ ತಗೋಬೇಕು ಲೈಸೆನ್ಸ್.
ಸರ್ ಇಲ್ಲ ಸರ್, ಮಾಡ್ತೀವಿ ಸರ್.
ಖಂಡಿತ ಖಂಡಿತ.
ನಾವೆಲ್ಲರಿಗೂ ಹೇಳ್ತೀವಿ ಆದಷ್ಟು. ಏನ್ ಗೊತ್ತಾ, ಇದ್ರ ಮೇಲೆ ಒಂದ್ ಸ್ವಲ್ಪ ಒಳಗಡೆ ಇಟ್ಕೊಳ್ಳಿ. ಚರಂಡಿ ಮೇಲೆ ಚರಂಡಿ
ಇಲ್ಲ ಇಲ್ಲ ಇಲ್ಲ, ನಮ್ಮ ಅಲ್ದಂಕ ಇಲ್ಲ ಸರ್. ನಾವೇನಿದ್ರು ನಮ್ಮ ಕಾಂಪೌಂಡ್, ನಮ್ಮ ಪ್ರಜೆ ಏನಿದೆ. ಓಕೆ, thanks.
ತಗೊಂಡಿದ್ದೀರಾ?
ಈ ಪಾಳ್ಯದಲ್ಲಿ ಯಾವ್ದು ಇಲ್ಲ ಸರ್.
ಒಂದು ತಗೊಂಡ ಜೊತೆ ಮತ್ತೆ ರಿನ್ಯೂವಲ್ ಇಲ್ಲ, ತಗೋಬೇಕು ಲೈಸೆನ್ಸ್ ತಗೋಬೇಕು. ಪ್ರತಿ ವರ್ಷ ರಿನ್ಯೂವಲ್ ಮಾಡಿಸ್ಕೋಬೇಕು, ಮತ್ತೆ ಟ್ಯಾಕ್ಸ್ ಕಟ್ಬೇಕು. ಇದು ಚರಂಡಿ ಮುಚ್ಚಿಲ್ಲ ನಾನು.
ಮುಚ್ಚಿದೆ ಸರ್.
ಚರಂಡಿ ಮುಚ್ಚಿದ್ರೆ ನೀವೇ ಕಿತ್ತಾಕಿ, ಇಲ್ಲ ನಮ್ ಕೈಲಿ ಕಿತ್ತಾಕ್ಸಿದ್ರೆ ಟ್ಯಾಕ್ಸ್ ಜೊತೆ ಸೇರಿಸ್ತೀವಿ.
ಇಲ್ಲ, ಸೇರಿಸ್ಬಿಟ್ಟು
ನಾವೇ ಅಲ್ಲ.
డెక్ ఓపెన్ వెళ్దాము డెక్కేయండి అంటారా?
ಹಾ,
ఈ డెక్కేయండి అంటారా? దాని కింద తీయాలంటే ట్యాక్స్ చెత్త ట్యాక్స్ కట్టుకోండి అంటారు.
ಬೇಕ್ರಿ ಯಾರಿದ್ದೀರಪ್ಪ? ನಿಮ್ದೇ ಅಲ್ವಾ ಬೇಕ್ರಿ? ಲೈಸೆನ್ಸ್ ತಗೊಂಡಿದ್ದೀರಾ ಪಂಚಾಯತಿಯಿಂದ? ತಗೊಂಡಿದ್ದೀರಾ ನೀವಲ್ವಾ?
ತಗೋಬೇಕು ಅಂತಂದ್ರೆ ಅವ್ರ ಯಜಮಾನ್ರಲ್ಲ ತಗೋಬೇಕು, ನಾಳೆಯಿಂದ ಬಂದು ತಗೊಂಡು.
ಆಮೇಲೆ ಪ್ಲಾಸ್ಟಿಕ್ ಕವರ್ ಎಲ್ಲ ಇಟ್ಕೋಬಾರ್ದಮ್ಮ. ನೆಕ್ಸ್ಟ್ ಏನೋ ಬಂತು ಅಂತಂದ್ರೆ ನಾವು ಸೀಸ್ ಮಾಡ್ಕೊಂಡು ತಗೊಂಡು ಹೋಗ್ತೀವಿ, ಆಮೇಲೆ ದಂಡ ಹಾಕ್ತೀವಿ. ಆಮೇಲೆ ಸರಿನಾ? ಬ್ಯಾಗ್ ಪ್ಲಾಸ್ಟಿಕ್ ಕವರ್ ಇಲ್ದಂಗೆ ನೋಡ್ಕೋಬೇಕು. ಆಮೇಲೆ ಲೈಸೆನ್ಸ್ ತಗೋಬೇಕು. ನಾನು ನೆಕ್ಸ್ಟ್ 1 ಮಂತ್ ಅಷ್ಟೊತ್ತಿಗೆ ಬರ್ತೀನಿ, ಅಷ್ಟೊತ್ತಿಗೆ ಲೈಸೆನ್ಸ್ ಇರ್ಬೇಕು. ಹಾ, ಪಂಚಾಯತಿಯಿಂದ ಒಂದ್ಸರಿ ಇದನ್ನ ಹಾಕ್ಸಿ, ಪಾಂಪ್ಲೆಟ್ ಹಾಕ್ಸಿ. ಎಲ್ಲ ನನಗನ್ಸ್ದಂಗೆ ನೀವು ಸೀರಿಯಸ್ ತಗೋಬೇಕು.
ಸರ್, ಇದು ಅದು ಸ್ಟೇ ಬಂದು ಸುಮ್ಮನೆ ಹೋಟೆಲ್ ನಡೀತಾ ಇದೆ, ಸ್ಟೇ ಆಗಿದೆ ಅಂತ ಒಂದು ರೆಕಾರ್ಡ್ ಕೊಟ್ಟಿದ್ದಾರೆ ಪಂಚಾಯತ್.
ಹ್ಮ್ ಹ್ಮ್
ಹೋಟೆಲ್ ಮ್ಯಾಟ್ರ್
ಎಲ್ಲ ನಮ್ಮಲ್ಲಿ ಕೋರ್ಟಿಂದ ನಮ್ಮ ಲಾಯರ್ ಯಾರು ಇರ್ಲಿಲ್ವಾ?
ಇದಾರೆ SLV ಅಂತ ಸರ್. ಅವರು ಒಂದು ದಿವಸಕ್ಕೂ ಕೋರ್ಟ್ ಅಟೆಂಡ್ ಆಗಿದ್ದೆ ನೋಡಿ.
ಬೇರೆಯವ್ರು ಮಾಡಿ.
ಹೇಳ್ತಾ ಇದ್ದೀನಿ ಸರ್, ಬರ್ತೀನಿ ಅಂತ.
ಅಲ್ಲ, SLV ಅವ್ರು ಅಟೆಂಡ್ ಮಾಡಿದ್ರೆ ಏನಾಗ್ಬರುತ್ತೆ, ಬೇರೆ ಯಾರು ಕೆಲವರು ಅಟೆಂಡ್ ಮಾಡಿ
ಹೌದು ಸರ್, ಕೊಟ್ಟು ಎರಡು ಸಲ ಕ್ಲೈಮು ಆಗಿದೆ ಸರ್ ಅವ್ರಿಗೆ. ಬಟ್ ಇದುವರೆಗೂ ನೋಡಿ ಸರ್, ಎಷ್ಟು ಗಲೀಜಿದೆ ನೋಡಿ ಸರ್.
ಇದು ಪಂಚಾಯತ್ ರಾಜಕಾರಣ.
ಹೌದು ಸರ್, ಇದು ಕೆರೆ ಕಾಲುವೆ ಸರ್, ಇದು ರಾಜಕಾಲುವೆ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಪಂಚಾಯತಿ ಸರ್. ಇಲ್ಲಿಂದ ಮತ್ತೆ ಆ ಅಂಗಡಿಗಳು ನೋಡಿ, ಎಲ್ಲ ಪಂಚಾಯತಿ ಸೇರಿದೆ.
ಈಗ ನಾವು 4 ಬಿಲ್ಡಿಂಗ್ ಕಟ್ಸಿದ್ವಿ.
ಒಂದು ರೂಪಾಯಿ ಯಾವ್ದನ್ನು ಟ್ಯಾಕ್ಸ್ ಕಲೆಕ್ಟ್.
ಕೆರೆ ಕಾಲುವೆ ಅಂತಂದ್ರೆ ರಾಜಕಾಲುವೆ.
ಕೆರೆ ಕಾಲುವೆ, ರಾಜಕಾಲುವೆ. ಹೌದು ಸರ್. ಈ 30 ಫೀಟ್ ಇರೋದು ಸರ್ ಇದು ಅಗಲ ನಕ್ಷೆ.
ಅಲ್ಲ, ಕೆರೆ ಕಾಲುವೆ ತೆಗಿಯೋಕ್ಕೂ ಸಹ ಅಷ್ಟೇ ಇದೆಯಲ್ಲ.
ಅಲ್ಲ, ಕಾಲುವೆ ತೆಗಿಯಕ್ಕೆ ಸ್ಟೇ ಇಲ್ಲ ಸರ್. ಈ ಅಂಗಡಿಗಳು, ಹೋಟ್ಲ್ಗಳು ಪಂಚಾಯತಿ ಬಿಲ್ಡಿಂಗ್ಸ್ ಕೊಟ್ಟಿದಾರಲ್ಲ ನಮ್ಮ ಪಂಚಾಯತಿ ಕಡೆಯಿಂದ, ಅವ್ರಿಗೆ ಹರಾಜಾಗಿದೆ.
ಹ್ಮ್ ಹ್ಮ್ ಹ್ಮ್
ಇವತ್ತುವರೆಗೂ ಒಂದು ರೂಪಾಯಿ ಕಟ್ತಾ ಇಲ್ಲ.
15 ವರ್ಷದಿಂದ ಹಂಗೆ ಐತೆ.
ಸುಮಾರು 15 ಇಯರ್ಸ್, 2010 ಅಲ್ಲಿ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಮೇಲೆ ಸ್ಟೇ ತಗೊಂಬಂದು ಇವತ್ತಿಗೂ ಒಂದು ರೂಪಾಯಿ ಕಟ್ತಾ ಇಲ್ಲ. ಬಾಡಿಗೆ ಆಗಲಿ ಇನ್ನೊಂದಾಗಲಿ ಏನು ಬರ್ತಾ ಇಲ್ಲ.
ಸರಿ, ತಗೊಂಬರಪ್ಪ, ಏನಿದೆ?
ಇವ್ರು ಅಫಿಷಿಯಲ್ ಹೇಳಿದ್ರೆ ಹೇಳಿದ್ರು, ಒಂದು ದಿವಸನೂ ಕೇಸ್ ಅಟೆಂಡ್ ಆಗಿಲ್ಲ ಸರ್.
ನಮ್ಗೆ ಡೇಟ್ ಬಂದ್ರೆ ಹೋಗ್ತೀವಿ ಸರ್. ನಮ್ಗೆ ಅಲ್ಲಿಂದ ಡೇಟ್ ಬರುತ್ತೆ.
ಅಲ್ಲ, ನಾವು 15 ವರ್ಷದಿಂದ ಬರೀ ಸ್ಟೇ ಹೆಂಗಿರುತ್ತೆ?
2015 2010 ಅಲ್ಲಿ ಸರ್.
ಆ ಕಡೆ ನೋಡಿ ನಡೀಲಿ, ಎಂತ ಪ್ಲೇಸ್ ಅದು.
ಏನಿಲ್ಲ ಸರ್, ಯಾವೂ ಇಲ್ಲ ಸರ್. ಇಲ್ಲಿಂದ ಎಂಡಿಂಗ್ ಯಾವುದೂ ಇಲ್ಲ. ಇದು ಪಂಚಾಯತ್ ಕಡೆಯಿಂದಲೇ ಸರ್ ಕಟ್ಟಡ.
ಇರೋದಾ?
ಹೌದು.
ಕೋರ್ಟಲ್ಲಿ
ಅಲ್ಲ, ತಗೊಂಬಂದು ಇಲ್ಲ, ಕೋರ್ಟಲ್ಲಿ ಇದೆ ಅಂತಂದ್ರೆ ಏನು ಟ್ಯಾಕ್ಸ್ ಕಲೆಕ್ಟ್ ಮಾಡ್ಬಾರ್ದು ಅಂತ ಏನಂತ ಹೋಗಿದ್ದಾರೆ?
ಹೇಳಿಲ್ಲ. ಅದು ಏನಾಗಿತ್ತು ಅಂದ್ರೆ 2010 ಅಲ್ಲಿ ರೆಗ್ಯುಲೇಷನ್ ಆಯ್ತು. ರೆಗ್ಯುಲೇಷನ್ ಮಾಡಿ ಕೊಟ್ಟಿರೋದು ತಪ್ಪಾಯ್ತು. ಆ ರೆಗ್ಯುಲೇಷನ್ ಮೇಲೆ ಸ್ಟೇ.
ಇಲ್ಲ, ಸ್ಟೇ ತಂದ್ರೆ ಸಮಸ್ಯೆ ಇಲ್ಲ, ಸ್ಟೇ ವೆಕೇಟ್ ಮಾಡಿಸ್ಬೋದು. ಬಟ್ ನಮ್ಮ ಕಡೆಯಿಂದ ಸರಿಯಾಗಿ ರೆಪ್ರೆಸೆಂಟೇಷನ್ ಆಗಿಲ್ಲ.
ಅಂದ್ರೆ ನಾವು ಈಗ ಸ್ಟೇ ವೆಕೆಟ್ ಆಗ್ಬೇಕು ಅಂದ್ರೆ ನಾವು ಅಟೆಂಡ್
ಮಾಡೋದು
ನಾವು ಹೋಗ್ಬೇಕು.
ಮಾಡ್ಬೇಕಲ್ಲ ಸರ್. ಅಲ್ಲಿ ಒಬ್ರು ಅಟೆಂಡ್ ಆಗುತ್ತೆ ಸರ್ ಪಂಚಾಯತಿ ಕಡೆ.
ಇಲ್ಲ, ಅದು ಕೇಸ್ ನಾವು ತಗೊಂಡು ಈಗ ಇಬ್ಬರು ಆಗಿಲ್ಲ ಯಾಕಂದ್ರೆ ಇಷ್ಟು ಸಿಗುತ್ತೆ ನಮಗೆ ಪಂಚಾಯತಿಗೆ ಇನ್ಕಮ್ ಬರುತ್ತೆ ಅಂತ.
ಸರಿ ಸರ್, ಈ ಸರಿ ಯಾವ ಗ್ರಾಂಟ್ ಬಂದ್ರೆ ಬಿಲ್ಡಿಂಗ್ಸ್ ಮಾಡಿಸ್ಬಿಟ್ರೆ ಬಹಳ ಕಲೆಕ್ಷನ್ ಬರುತ್ತೆ ಸರ್ ಪಂಚಾಯತಿ.
ನೋಡಿ, ಇದು ಪಂಚಾಯತಿ ಜಾಗ ಇವೆಲ್ಲ.
ಅಲ್ಲ, ಅವ್ರು ರೆಸಲ್ಯೂಷನ್ ಮಾಡ್ಕೊಟ್ಟಿದ್ದಾರೆ ಅಂತಾನೆ
ಸ್ಟೇ ಕೊಟ್ಟಿದ್ದು.
ಇಲ್ಲ, ಏನೋ ಇರುತ್ತೆ.
ಸುಧಾರ್ಗೆ ಅರ್ಜಿ ಕೊಟ್ಟಿದ್ದೀನಿ, ಸುಧಾಕರ್ ಅವ್ರಿಗೆ ಕೊಟ್ಟಿದ್ದೀನಿ.
ಜಾಗ మీరు కదా
ಅಲ್ಲ, ಏನ್ ಏನ್
ಅಲ್ಲೆಲ್ಲ ತಂದು ಹಾಕ್ಬಿಡ್ತಾರೆ, ಇದ್ದಕ್ಕಿದ್ದಾಗ ಬೆಂಕಿ ಹಾಕ್ಬಿಡ್ತಾರೆ.
పట్టించుకోతా
కందాయం
జాగా మేమేమన్నా
ఇక్కడ భూమి పంచాయతీ నుంచి రాయించిండేదే మా దగ్గర ఉండేది.
మేము రాయితీ
ಇದು ಬಂದ್ಬಿಟ್ಟು ನಮ್ಮ ಜಾಗ. ಇದು ತಗೊಂಡಿರೋದು, ಇದು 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 ಮೂರು
ಹ್ಮ್
ಜಾಗ
ಅಡಿಗೆ ಅಂಗಡಿ ನಾನು ತಗೊಂಡಿರೋದು.
ಹ್ಮ್
ಇವಾಗ ನಾವು ಕಂದಾಯ ಕಟ್ತೀವಿ ಅಂದ್ರೂ ಹೋಗಿ ಕಟ್ಕೋತಾ ಇಲ್ಲ. ಅದು ಸರ್ವೆ ನಂಬರು ನಮಗೆ
ಇಲ್ಲ, ಒಂದ್ ನಿಮಿಷ,
ದಾಖಲೆ ಇಲ್ಲ ಸರ್.
ಕೊಡ್ತಾ ಇಲ್ಲ. ದಾಖಲೆ ಇದೆ, ದಾಖಲೆ ಇದೆ, ದಾಖಲೆ ಇದೆ.
ಒಂದ್ ನಿಮಿಷ ಇರಪ್ಪ. ಆಕ್ಷನ್ ಆಗಿರೋ ದಾಖಲೆ ಇದೆ, ತೊಗೊಂಬನ್ನಿ. ನಾಳೆ ಪಂಚಾಯತಿ ಬನ್ನಿ, ತಾಲೂಕು ಪಂಚಾಯತಿ
ಮತ್ತೆ ಆಫೀಸ್ ಅವರ್ಸ್ ಅಲ್ಲಿ ಬರುತ್ತೆ. ಸರಿ.
ಇವೆಲ್ಲ ಬಾಕ್ಸ್ ಇದಾದ್ಮೇಲೆ ರೆಡಿ ಮಾಡಿ.
ಅಲ್ಲ, ಬಟ್ ಒಂದು ನೀಟ್ ಮಾಡಿಸಿ ಏನಾರು ಮಾಡಿ.
ಅಲ್ಲ, ಇನ್ನು ಇದು ರೆಡಿ ಡೋರ್ಸ್ ಎಲ್ಲ ನಾವು ಆಕ್ಷನ್
ಸ್ವಲ್ಪ ಅಮೌಂಟ್.
ಆಕ್ಷನ್ ಪ್ಲಾನ್ ಮಾಡಿದೀವಿ ಸರ್, ನಾವು ಆಕ್ಷನ್ ಪ್ಲಾನ್ ಮಾಡಿದ್ದೀವಿ.
ಪ್ಲಾನ್ ಸೇರಿಸಿ ಅಮೌಂಟ್ ಇರಲಿಲ್ಲ ಅವಾಗ, ನಾವೇ ಮೆಂಬರ್ಸ್ ಆಗಿ. ಈಗ ಅದನ್ನ ಇನ್ನು ಈಗ ಈ ಬಜೆಟ್ನಲ್ಲಿ
ನೋಡಿ, ಇದೆಲ್ಲ ತೆಗಿಸಿ ಒಂದ್ ಸ್ವಲ್ಪ ನೀಟ್ ಮಾಡಿ.
ಇದೆಲ್ಲ ತೆಗೆದ್ಬಿಟ್ಟು ಈಗ ಮುಂಚೆ ನಾವು ಇಲ್ಲಿ ಟೀ ಮಾಡ್ಕೊಂಡು ನಾವು ಡಿಸ್ಟರ್ಬ್ ಮಾಡೋದು ಎಲ್ಲರೂ ಈಗ ನಾವು ಅದಕ್ಕೆ ಯಾಕಂತ ನಾವು ಓಪನ್ ಮಾಡಿದ್ಮೇಲೆ ಅವ್ರು ಒಂದು ಅಂಗಡಿ
ಮಾಡು ಅವ್ರಿಗೆ ಅಕಸ್ಮಾತ್.
ಇದ್ರಲ್ಲಿ ಸೇರಿದವೆ, ಸೇರಿಲ್ಲ.
ಇದಾವೆ ಸರ್.
ಹೌಸ್ ಲಿಸ್ಟ್ ಅಲ್ಲಿ ಇದೆ.
ಹೌದು.
ಇದಾವೆ
ಮತ್ತೆ ಇವರೆಲ್ಲ ಕಂದಾಯ ಕೊಡ್ತಾ ಇದ್ದಾರೆ, ಕಟ್ತಾ ಇದ್ದಾರೆ.
ಶೆಟ್ರು ಮಾತ್ರ ಕಟ್ತಾರೆ ಕೆಲವು.
ಬಟ್ ಅಂಗಡಿಗಳಿಗೆ ಕೊಡ್ತಾ ಇಲ್ಲ.
ಅಂಗಡಿಗಳಲ್ಲಿ ಕೊಟ್ಟರು.
ಅದು ಏನಾಗಿದೆ, ಮನೆ ಲೆಕ್ಕದಲ್ಲಿ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ ಸರ್ ಇವರು. ಈಗ ಮಾಡೋದು ಅಂಗಡಿ ವ್ಯಾಪಾರ ಅಲ್ಲಿಗೆ ಕಮರ್ಷಿಯಲ್ ಆಗುತ್ತೆ.
ಕಮರ್ಷಿಯಲ್
ಕಮರ್ಷಿಯಲ್ ಲೆಕ್ಕದಲ್ಲಿ ಟ್ಯಾಕ್ಸ್ ಕಟ್ಟಲ್ಲ, ಮಾಮೂಲಿ ಲೆಕ್ಕದಲ್ಲೇ ಮನೆ ಲೆಕ್ಕದಲ್ಲಿ ಟ್ಯಾಕ್ಸ್.
ಜಾಗ ಇದು ಪಂಚಾಯತಿ ಜಾಗ ಸರ್. ಇಲ್ಲೊಂದು ಸರ್ಕಲ್ ಮಾಡೋಣ ಅಂತ ರೆಸಲ್ಯೂಷನ್ ಮಾಡಿದ್ವಿ, ಎಲ್ಲ ವೆಕೆಟ್ ಮಾಡಿ ಅಂಗಡಿಗಳು
ಎಲ್ಲ ವೆಕೆಟ್ ಮಾಡಿದ್ರು.
ಅವಾಗ ಇದು ಹೋಗಿತ್ತು, ಅವಾಗ ಇದು ಹೋಯ್ತು.
ಇವೆಲ್ಲ ವೆಕೆಟ್ ಇದು ಹೋಗಿತ್ತು ಸರ್.
ಈಗ ರಿನ್ಯೂವಲ್ ಅಲ್ಲಿ ಕಂಡೀಷನ್ ಹಾಕೊಡ್ರಿ. ಏನಂದ್ರೆ ನಮ್ದೇ ಜಾಗ ಇದೆ, ನಿಮಗೆ ಅಂಗಡಿಗೆ ಮಾತ್ರ ರಿನ್ಯೂವಲ್ ಮಾಡ್ತಾ ಇದೀವಿ, ನಮಗೆ ಅವಶ್ಯಕತೆ ಇದ್ದಾಗ ನೀವು ಜಾಗ ಬಿಟ್ಕೊಡ್ಬೇಕು ಅಂತ ಹೇಳ್ಬಿಟ್ರೆ ಇದನ್ನ ಮಾಡ್ಕೊಡಿ ಕಂಡೀಷನ್.
ಹಂಗಾದ್ರೆ ಪರವಾಗಿಲ್ಲ.
Okay sir, okay done.
ಹ್ಮ್ ಹ್ಮ್ ಒಂದ್ ಸ್ವಲ್ಪ
ಸರ್, ಇವತ್ತು ದೀಪಾವಳಿ ಪಂಚಾಯತಿಗೆ ಭೇಟಿ ನೀಡುವ ಉದ್ದೇಶ ಏನು ಸರ್?
ದೀಪಾಳ್ಯ ಪಂಚಾಯತಿಗೆ ನಾನು ವರ್ಕ್ ವಿಸಿಟ್ಗೆ ಅಂತ ಬಂದಿದ್ದು.
ಹಾಂ,
ಆಮೇಲೆ ಇದೊಂದು ನಾನು ದತ್ತು ತಗೊಂಡಿದ್ದೀವಿ ದೀಪಾವಳಿ ಪಂಚಾಯತಿ.
ಹೌದು, ಹಾಂ,
ಅದಕ್ಕೊಂದು ಮೊನ್ನೆ ಒಂದು ಮೀಟಿಂಗ್ ಮಾಡಿದ್ದೆ. ಆಮೇಲೆ ಇವತ್ತೊಂದು ಮೀಟಿಂಗ್ ಮಾಡಿಬಿಟ್ಟು ಪಂಚಾಯತಿ ಓವರ್ ಆಲ್ ಡೆವಲಪ್ಮೆಂಟ್ ಅಂದರೆ ಈಗ ಹಿಂದೆ ಇದ್ದಿದ್ದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅಂತ ನೋಡಿದಾಗ ಮೋಸ್ಟ್ಲಿ ಎಷ್ಟೊಂದು ವ್ಯತ್ಯಾಸ ಏನು ಕಾಣಿಸ್ತಿಲ್ಲ.
ಜಾಸ್ತಿ ಇದೆ.
ಅದಕ್ಕೆ ಇನ್ನೊಂದು ಸ್ವಲ್ಪ ಸ್ಪೀಡಪ್ ಆಗಬೇಕು ಅಂತ ಆ ಹಿನ್ನೆಲೆಯಲ್ಲಿ ಪಂಚಾಯತಿ ಪೂರ್ತಿ ರೌಂಡ್ ಹಾಕಿ ಈ ಕೆಲವು ಅಂಗಡಿಗಳಲ್ಲಿ ಲೈಸೆನ್ಸ್ ಇಲ್ದಲ್ಲಿ ನಡೆಸ್ತಾ ಇದ್ದಾರೆ.
ಹಾಂ,
ಅದಕ್ಕಾಗಿ ಅವ್ರಿಗೆ ಒಂದು ಫಸ್ಟ್ ನೋಟಿಸ್ ಸರ್ವ್ ಮಾಡಿ ಎಲ್ಲ ಅಂಗಡಿಗಳಿಗೂ ಲೈಸೆನ್ಸ್ ಮಾಡಿಸಿ, ಆಮೇಲೆ ಒಂದು ಸ್ವಲ್ಪ ಟ್ಯಾಕ್ಸ್ ಕಲೆಕ್ಷನನ್ನು ಜಾಸ್ತಿ ಮಾಡಿಸಿ ಒಂದು ಸ್ವಲ್ಪ ಡೆವಲಪ್ಮೆಂಟ್ ಕಡೆಗೆ ಮನಸ್ಸು ಮಾಡೋದು.
ಹೌದು
ನಾವು ಅಧ್ಯಕ್ಷರು ಮತ್ತು ನಮ್ಮ PDO ಮತ್ತು ಎಲ್ಲರೂ ಸದಸ್ಯರೆಲ್ಲ ಸೇರಿಕೊಂಡು ಹೋಗಿದ್ವಿ.
ಹೌದು ಸರ್. ಸರ್, ಆದಷ್ಟು ಸ್ವಚ್ಛತೆ ಬಗ್ಗೆ, ಹೌದು ಸರ್, ಸ್ವಚ್ಛತೆಗೆ ಒತ್ತು ಕೊಡಬೇಕಲ್ಲ ಸರ್ ಜಾಸ್ತಿ.
ಅದ್ರ ಜೊತೆಗೆ ಸ್ವಚ್ಛತೆ ಒಂದು ಕಡೆ ಒತ್ತು ಕೊಡಬೇಕು.
ಇಲ್ಲಿ ಸಮಸ್ಯೆಗಳು ಅದೇ ಜಾಸ್ತಿ ಕಾಣಿಸ್ತಾ ಇದೆ.
ಹೌದು, ಅದೇ ಇದೆ. ಅದಕ್ಕೆ ಅವ್ರಿಗೆ ಒಂದು ಸ್ವಲ್ಪ ತಿಳಿ ಹೇಳಬೇಕು, ಎಲ್ಲೆಂದ್ರಲ್ಲಿ ಹಾಕ್ತಿದ್ದಾರೆ. ಅದಕ್ಕೆ ಅವ್ರದ್ದೇ ಇದ್ರ ಹತ್ರ ಒಂದು ಟಬ್ ಥರ ಮಾಡಿಕೊಂಡು ಅಲ್ಲಿಗೆ ಹಾಕಿ ನಮ್ಮ ಗಾಡಿ ಬರುತ್ತೆ, ಆ ಕಸದ ಗಾಡಿಗೆ ಹಾಕಿದ್ರೆ ಆ ಥರ ಇಶ್ಯೂಸ್ ಆಗಲ್ಲ.
ಹ್ಞೂ, ಹೌದು. ಹ್ಞೂ ಹ್ಞೂ ಅವರು ಹೇಳ್ತಾರೆ ಸುಮಾರು 2-3 ತಿಂಗಳಾಯಿತು ಕಸದ ಗಾಡಿ ಬಂದು ಅಂತ ಹೇಳ್ತಾರೆ ಪಬ್ಲಿಕ್ಸು.
ಅಲ್ಲ, ಕಸದ ಗಾಡಿ ಏನೋ ರಿಪೇರಿ ಇದೆ ಅಂತ ಹೇಳಿದ್ರೆ ಇವತ್ತು ರಿಪೇರಿ
ಹಾಂ,
ಇದು ಸ್ವಲ್ಪ ಆಕ್ಸಿಡೆಂಟ್
ಮಾಡಿಸಿದ್ದಾರೆ.
ಹ್ಞೂ
ಆಗಿತ್ತು.
ಇವತ್ತು ಸಂಜೆ ಅಥವಾ ನಾಳೆಯಿಂದ ಹೋಗುತ್ತೆ ಗಾಡಿ, ಹೋಗುತ್ತೆ.
ಹ್ಞೂ ಸಮಸ್ಯೆ ಆಗ್ತಾದೆ ಅಂತ.
ಒಂದೇ ಗಾಡಿ ಇರೋದ್ರಿಂದ.
ಸರಿ sir, okay, thank you.
Thank you.